Hi ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದೆ. ಇವತ್ತಿನ ಲಾಗ್ ಇವಾಗ ಶುರು ಮಾಡ್ತಾ ಇದ್ದೀನಿ. ನಮ್ಮ ಮನೆ ಗೊಂಬೆ ನೋಡಿ ಹೆಂಗ್ ನೋಡ್ತಾ ಇದೆ ಕೂದಲು. ಮಾತಾಡ್, ಹಾಯ್ ಮಾಡೋರಿಗೆ. ಹಾಯ್ ಬಾಯ್ ಮಾಡು. ಬಾಯ್ ಅನ್ನೋದು ನನ್ಗೆ ಗೊತ್ತಾಗುತ್ತೆ, ಹಾಯ್ ಮಾತ್ರ ಗೊತ್ತಾಗಲ್ಲ. ತುಂಬ ಕೂದಲು ಉದ್ದ ಬೆಳೆದ್ಬಿಟ್ಟಿದೆ. ಇನ್ನು ಜಸ್ಟ್ 10 ಡೇಸಾ, 10 ಡೇಸ್ ಇರಲ್ಲ, 22ನೇ ತಾರೀಕು ಹೋಗ್ತಾ ಇದೀವಿ ತಿರುಪತಿಗೆ. ಇವರಪ್ಪ ಅಮ್ಮ, ಸೊ ಇವರಪ್ಪ ಅಮ್ಮ ಅಂತೀನಿ, ಇವರ ಅಜ್ಜಿ ತಾತ ಬರ್ತಾ ಇದ್ದಾರೆ ಊರಿಂದ ತಿರುಪತಿಗೆ. ಅವರು ಒಂದ್ಸಲನೂ ಹೋಗಿಲ್ವಂತೆ, ಅದಕ್ಕೋಸ್ಕರ ನಾವು ಕರೆದು ಬನ್ನಿ ಹೋಗೋಣ ಅಂತ.
ಹೋಗೋರೆ ಅಂದ್ರೆ ತುಂಬಾ ದಿನ ಆಗೈತೆ.
ಹಾಂ, ತುಂಬ ದಿನ ಆಗೈತಂತೆ. ನಾವು ಕರೆದು ಹಾಗೇನೆ ಹೋಗ್ಬಿಟ್ಟು ಬರೋಣ ಬನ್ನಿ ಅಂತ ಬರ್ತಾ ಇದ್ದಾರೆ. ಎಲ್ಲ ಹೋಗ್ಬೇಕಾಯ್ತು. ಸೊ ಹುಡುಗರಿಗೆ ಸ್ಕೂಲು, ಅವ್ರ ತಮ್ಮಂದಿರು ಬರ್ತಾಯಿಲ್ಲ, ಅವ್ರ ಅಪ್ಪ ಅಮ್ಮ ಬರ್ತಾ ಇದ್ದಾರೆ, ನವ್ಯಾರ ಅಪ್ಪ ಅಮ್ಮ ಅಷ್ಟೇ. ಎಲ್ಲ ಹೋಗ್ತಾ ಅವ್ರು ರೆಡಿ ಆಗೋರೆ.
ಅವರಿಬ್ರು ಅಂಟು ನಿಂತವ್ರೆ.
ಆಮೇಲೆ ಊರಲ್ಲಿ ಇವಾಗ ಹಸು ಕರು ಎಲ್ಲ ತಂದಿದ್ದಾರಲ್ವಾ, ಅದು ಶನಿವಾರ ಭಾನುವಾರ ರಜೆ ಇತ್ತು, ಹೋಗ್ಬೋದಿತ್ತು.
ಸ್ಕೂಲೆಲ್ಲ ಕಾಲೇಜ್ ಅಂತ ಹೇಳು.
ಕಾಲೇಜು ಬೇಡ ಅಂದ್ಬಿಟ್ಟು ಅವ್ರು ಇನ್ನೊಂದ್ಸಲ ಹೋದಾಗ ಕರ್ಕೊಂಡು ಹೋಗೋಣ ಅಂತೇಳಿ ನಮ್ಮ ನವಿ ಇವಾಗ ಅವ್ರ ಅಪ್ಪ ಅಮ್ಮ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಖುಷಿ ಬೇಬಿ ಗುಂಡೋಡ್ಸಿ ಯಾವ ಥರ ಕಾಣ್ತಾ ನೋಡ್ಬೇಕು ಫಸ್ಟ್ ಟೈಮ್. ಕೂದಲಲ್ಲಿ ಮಾತ್ರ
ಮೂರ್ ಜನನು ಹೊಡ್ಸ್ಕೊತಿರಲ್ಲ.
ಅಪ್ಪ ಮಕ್ಳು ಇಬ್ರು,
ಹೋಸತಿ ದಿವಾ ಕಂಡೇ ಹಿಡಿತಿದ್ದಿಲ್ಲ ಫ್ರೆಂಡ್ಸ್.
ಮೂರ್ ಜನ ಅಲ್ಲಮ್ಮ, ನಮ್ಮಮ್ಮನ
ಏನಂದ್ರೆ ಹೋಸತಿ ದಿವಾ ಅವ್ರ ಅಪ್ಪನ್ ಕಂಡೇ ಹಿಡಿತಿರ್ಲಿಲ್ಲ ಫ್ರೆಂಡ್ಸ್.
ಅಳ್ತಾ ಇದ್ದ
ಹೊಸಿ ಹೇಳಲಿಲ್ಲ, ಹೋಯ್ತಾನೆ ಇಲ್ಲ. ನಾನು ಒಬ್ಳಿಗೆ ಏನಪ್ಪ ಮಾಡೋದು? ಆಮೇಲೆ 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 ಒಂದ್ ಸ್ವಲ್ಪ ದೂರ ಹೋದ್ಮೇಲೆ ಹೋದ.
ಸ್ವಲ್ಪ ಹಂಗೇನೆ ಮಕ್ಳು, ಇದೂನು ಹಂಗೆ ಮಾಡುತ್ತೆ ಅನ್ಸುತ್ತೆ, ನೋಡ್ಬೇಕು. ಸೊ ಹಾಗೆ ನೀವು ಅಪ್ಪನ ಮಾಡ್ಸುತ್ತಾ?
ಮಾಡ್ಬೋದೇನೋ
ನಮ್ ನವೀನು ಮಾಡ್ಸಿದ್ರೆ ಅಂದ್ರೆ ಇದು ಏನೇಳಿ ಹೂವು ಮೂರ್ ಕತ್ರಿ ಏನೋ ಕಟ್ ಮಾಡ್ತಾರೆ, ಮೂರು ಐದ ಕಟ್ ಮಾಡ್ತಾರಲ್ಲ ಅದು.
ಹೂ ಮುಂಡೆ.
ಸೊ ಬೆಳಿಗ್ಗೆ
ಇಲ್ಲಿ ಕಟ್ ಮಾಡ್ಬಿಡ್ತಾರೆ, ಬೇರೆ ಕಡೆ ಎಲ್ಲ ಇಲ್ಲೆಲ್ಲ ಕಟ್ ಮಾಡಲ್ಲ. ಇದನ್ ತಿರುಪತಿ ಮಾತ್ರ ಇಲ್ಲಿ ಕಟ್ತಾರೆ, ಇಲ್ಲಿ ಕಟ್ ಮಾಡ್ತಾರೆ. ಅದ್ ಚೆನ್ನಾಗಿರಲ್ಲ ಇಲ್ಲಿ ಕಟ್ ಮಾಡಿದ್ರೆ, ಒಂಥರ ಆಳ್ಕೋಕೆ ಹಿಂಗ್ ಇದಾಳುತ್ತೆ. ಇನ್ ಬೇರೆ ಕಡೆ ನಮ್ಮ ಇದ್ರಲ್ಲೆಲ್ಲ ಅದರ ಏನಪ್ಪಾ
ಇಲ್ಲೇ ಕಟ್, ನೀನ್ ಹೇಳಿದ ಕಡೆ ಕಟ್ ಮಾಡಿಸ್ಕೋಬೋದು.
ಇಲ್ಲ, ಅದೇ ಹಂಗೆ ಕಟ್ ಮಾಡೋದು ತಿರುಪತಿಲಿ. ಇನ್ನ ನಮ್ ನಾಗೇಶ್ವರ ದೇವಸ್ಥಾನದಲ್ಲೆಲ್ಲ ಇಲ್ಲೊಂದವು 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 ಮೂರ್ ಕಡೆ ಕಟ್ ಮಾಡ್ತಾರೆ ಹೂ ಇಟ್ಕೊಂಡು.
ಸೊ ನೋಡೋಣ, ಇವಾಗ ತಿರುಪತಿಲಿ ಖಾಲಿ ಇದೆ ಅಂತ ಅನಿಸ್ತಾ ಇದೆ. ಈ 16ಕ್కేನೋ 16, 17ರಲ್ಲೇನೋ ರಥಸಪ್ತಮಿ ಇದೆ. ಆ ಟೈಮಲ್ಲಿ ಫ್ರೀ ದರ್ಶನ ಇಲ್ಲ ಅಂತ ಏನೋ ನೋಡಿದೆ ನ್ಯೂಸಲ್ಲಿ. ಸೊ ಅದಕ್ಕೆ ನಾವು 22ಕ್ಕೆ ಹೋಗ್ತೀವಿ, ಅದು ನೆಕ್ಸ್ಟ್ ವಾರ. ಇದು ನಂದು ಯಾವುದು ನೈಟು, ಇನ್ನೊಂದು ಡೇ, ಇನ್ನೊಂದು ನೈಟು, ಇನ್ನೊಂದು ಡೇಗೇನೋ ಬರುತ್ತೇನಪ್ಪ, ಯಾವ ಶಿಫ್ಟ್ ಬರೋದು ನನಗೆ ಗೊತ್ತಿಲ್ಲ. ಹೋಗ್ಬೇಕು ನೋಡ್ಕೊಂಡು ಒಟ್ಟಿನಲ್ಲಿ. ಮೋಸ್ಟ್ಲಿ ನೈಟ್ ಬರುತ್ತೇನಪ್ಪ, ನಾನು ಯಾವ ಶಿಫ್ಟಿಗೆ ಹಾಕೊಂಡು ನನಗೆ ಗೊತ್ತಾಯ್ತಿಲ್ಲ. ಇವಾಗ ನಾನು 13, ಓ ಇಲ್ಲ ನೆಕ್ಸ್ಟ್ ವಾರನೇ ಗೈಸ್. ಇವತ್ತು 14 ಅಲ್ವಾ? ಅಲ್ಲ 13, ನೆಕ್ಸ್ಟ್ ವೀಕ್ ಏನೇ ಇದು.
ಓ ನಾಳೆ.
Happy Valentine's Day advance.
Thank you.
ಇನ್ನೊಂದೇನು ಗೊತ್ತಾ ಗೈಸ್, ಹೇಗೆ?
ಏನ್ ಹೇಳಕೋ ಈಗ ಹೇಳ್ಬೇಡ್ದು ಅಷ್ಟೇ ಮುದ್ದು ಹೊಡ್ದಾಕ್ಬಿಡ್ತೀನಿ.
ಓಕೆ ಬಿಡು. ಅವಳು ಏನೇನೋ ಈ ಥರ ಎಲ್ಲ ಕೇಳ್ತಾ ಇದ್ಲು ವ್ಯಾಲೆಂಟೈನ್ಸ್ ಡೇಗೆ, ಅದನ್ನ ಹೇಳೋಣ ಅಂತ ಬಂದು ಹೇಳ್ಬೇಡ ಅಂತ. ಹಾಗೆ ಇನ್ನೊಂದು ನಮ್ಮದು ಮರಿಕಂದ ಕೆಳಗಡೆ ಕೂತ್ಕೊಂಡು ಮೊಬೈಲ್ ನೋಡ್ತಾ ಇದೆ. ನಮ್ಮ ನವಿ ಅವ್ನು ಫ್ರೀ ಅಪ್ ಇದ್ಬಿಡ್ಲಿ ಅಂತ ಮೊಬೈಲ್ ಕೊಟ್ಬಿಡ್ತಾರೆ ಗೈಸ್. ಎಷ್ಟು ಹೇಳಿದ್ರು ಕೇಳೋದ, ಕೊಡ್ಬೇಡ್ರಿ ಕಣ್ರಿ ಅಂತ. ನಾನೇ ಹೋಗ್ಲಿ ಬಿಡಿ ಅತ್ತಿಗೆ ಅಂತ ಸುಮ್ಮನೆ ಕೊಡ್ಸಿದ್ದೀನಿ ಅದು. ಇಲ್ಲಾಂದ್ರೆ
ಏನಂದ್ರೆ ಸುಮ್ನೆ ಇರ್ತಾನೆ ಫ್ರೆಂಡ್ಸ್, ಇಲ್ಲಾಂದ್ರೆ ಟೀಟೆ ಮಾಡ್ತಾನ. ಅವನೇ ಹೊಡ್ಸ್ಕೊತಾನೆ. ಟೀಟೆ ಮಾಡಿ ಹೊಡ್ಸ್ಕೊಳ್ಳೋದ್ಕಿಂತ ಸುಮ್ನೆ ಇದ್ರೆ ಸಾಕಲ್ಲಪ್ಪ ಅನ್ಸುತ್ತೆ ನನಗೆ. ಸಿಟ್ಟು ಬಂದ್ರೆ ನಾವೇ ಹೊಡ್ದಂಗ್ ಹೊಡ್ದೋಗ್ಬಿಡ್ತೀನಿ ಅವ್ನ್ಗೆ.
ನಾಯಿಗೆ ಹೊಡೆದಂಗೆ ಹೊಡೆದ್ಬಿಡ್ತಾಳೆ ಅಂತ. ಇದು ನೋಡಿದ್ದು ಎಲ್ಲ ಮೊಬೈಲ್ ಸೋರಿಸ್ಕೊಂಡು ಹೆಂಗ್ ನೋಡ್ತಾ ಇದ್ದೀನಿ.
ಆಯ್ ಮಾಡ್ತೈತಾನ. ಅದನ್ನ ನೀನ್ ಕಚ್ಕೊಟ್ಟೆ ಅಂತ ಹಿಂಗ್ ಮಾಡ್ತೈತೆ.
ಸೊ ಇವಾಗ ಟಿಫನ್ ಮಾಡಬೇಕು, ಬನ್ನಿ. ಏನು ಮಾಡಿದ್ದಾರೆ ತೋರಿಸ್ತೀನಿ. ಮೊನ್ನೆ ಸಾಂಬಾರಿತ್ತು ಗೈಸ್, ಚಿಕನ್ನು. ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಅನ್ನ ಮಾಡ್ಬಿಟ್ಟು. ಅಯ್ಯೋ ಏನು ಇಷ್ಟೊಂಥರ ತುಂಬ ಮಾಡ್ಬಿಟ್ಟಿದ್ರಾ ಇವತ್ತೆಲ್ಲ ಇದೇನಾ ಬೆಳಗ್ಗೆ ಮಧ್ಯಾಹ್ನ ಎಲ್ಲ? ನೋಡಿ ಗೈಸ್, ಯಪ್ಪ ಇವಳಿಗೆ ಈಸಿ ಆಗುತ್ತೆ ಅಂತವ. ಅವ್ರ ಮಕ್ಕಳಿಗೆ ಬಿಸಿ ಬಿಸಿಯಾಗಿ ಶಾವಿಗೆ ಬಾತೇನೋ ಮಾಡ್ತಾ ಇದ್ದಾರೆ ಹಾಲು ಹಾಕ್ಬಿಟ್ಟು. ನಮಗೆ ಮಾತ್ರ ಅನ್ನ ಸಾಂಬಾರು. ಬೆಳಗ್ಗೆ ಬೆಳಗ್ಗೆ ಯಾರು ಮುದ್ದು ಅನ್ನ ಸಾಂಬಾರು ತಿಂತಾರೆ?
ಏನಾಗಲ್ಲ.
ಮೋಸ ತಾನೇ ಇದು. ನಿನ್ನ ಮಕ್ಕಳು ಮಾತ್ರ ಇವಾಗ ಸ್ಟಾರ್ಟಿಂಗ್ ಮದುವೆ ಆದ ಹೊಸರಲ್ಲಿ ಗಂಡ ಮಾತ್ರ ಚೆನ್ನಾಗಿರ್ಬೇಕು ಅಂತ ಗಂಡ ಗಣಿಯಾಗಿ ಮಾಡ್ಕೊಳ್ಳೋಳು ಗೈಸ್. ಇವಾಗ ಮಕ್ಕಳು ಗಂಡ ಬಿಟ್ಟೇ ಬಿಡ್ಲು.
ಇನ್ನೊಂದ್ ಹೇಳೋಣ, ನೀನು ಅಷ್ಟೇನೆ, ಮದ್ವೆ ಹೊಸ್ರಲ್ಲಿ ಎಲ್ಲ ನನ್ ಅಂದ್ರೆ ತಿನ್ನೋದಕ್ಕಾಗ್ಲಿ, ಆಮೇಲೆ ಹೊರ್ಗಡೆ ಕರ್ಕೊಂಡು ಹೋಗೋದಕ್ಕಾಗ್ಲಿ, ಬಟ್ಟೆಗಾಗ್ಲಿ, ಇವಾಗ ನೋಡ್ರೆ ಈ ಮಕ್ಳು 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 ಪ್ರೀತಿ ಮಾಡೋದಾಗ್ಲಿ ಎಲ್ಲದಕ್ಕೂ ಇವಾಗ ಮಕ್ಳು ಆಗಿರ್ತಾರೆ.
ಹ್ಮ್ ಹಾಂ ಹಾಂ ಹ್ಮ್
ಹೆಂಡತಿ ಪ್ರೀತಿ ಮಾಡಕ್ಕೂ ಇರಲ್ಲ, ಆಮೇಲೆ ಇನ್ನೊಂದೇನೋ ತಿನ್ನೋದಕ್ಕೂ ಇರಲ್ಲ, ಹೊರಗಡೆ ಕರ್ಕೊಂಡು ಹೋಗೋದಕ್ಕೂ ಇರಲ್ಲ, ಯಾಕೂ ಇರಲ್ಲ. ಇವಾಗ ಎಲ್ಲದಕ್ಕೂ ಮಕ್ಳು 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 ಮಕ್ಳು. ಬಾರ ಮಗ್ನೆ.
ಊಟ ಸಹಿತ ಮೊನ್ನೆ ಹೊಟ್ಟೆ ನಮ್ಮ ಖುಷಿಗೆ ಕುಡಿಬೇಕು. ಚಾಕು ಇಟ್ಕೊಂಡು ನೋಡಿ, ಈ ಲೆಮನ್ ಕಟ್ ಮಾಡಕ್ ಆಯ್ತಾರಂತೆ. ಚೆನ್ನಾಗಿ ತಿಂದ್ಬಿಡೋದು, ಈಟ್ ಮಾಡ್ಕೊಳ್ಳೋದು, ಜ್ಯೂಸ್ ಕುಡಿಯೋದು. ಏನು ಹುಡುಗಿ ಕಲ್ತೈತೆ ಹುಡುಗಿ. ಇದು ಕಟ್ ಮಾಡಕ್ ಆಯ್ತಲ್ಲ ಒಣಗಿ ಹೋಗಿತ್ತಿದು ಫ್ರಿಡ್ಜಲ್ಲಿ ಇಟ್ಟಿರೋದ್ರಿಂದ. ಈಗ ಕುಯ್ ಕೊಡ್ಬೇಕು ನಾವು. ನೋಡಿ, ಇದು ಈ ಥರ ಇದೆ, ಹಿಂಗೆ ಹಿಡ್ಕೊಂಡು ಹಿಂಗೆ ಕುಯ್ಬೇಕು. ಅಯ್ಯೋ ಏನ್ರಿ ಇದು, ಮರ ಕೊಯ್ದಂಗೆ ಆಯ್ತಿದೆ. ಯಾಮಾರಿದ್ರೆ ಕೈ ಕುಯ್ಕೊಳ್ಳುವ ಸಾಧ್ಯತೆಗಳು ತುಂಬ ಇದೆ.
ಯಪ್ಪಾ ಮುದು ಹುಷಾರ್ ಕಣ.
ಅಯ್ಯೋ ಇಂಥವೆಲ್ಲ ಎಷ್ಟು ಕುಯ್ದಿಲ್ಲ ನಾವು. ಫೈನಲಿ ಜ್ಯೂಸ್ ಮಾಡ್ಕೊಂಬಂದು ಕೊಟ್ಟಿದ್ದಾಳೆ. ಅದೇ ಲೆಮನ್ ಜ್ಯೂಸು ಕುಡಿದು ನೋಡ್ಬೇಕು. ನಂಗೆ ಗೊತ್ತು ಇವನು ಪಾಲಿಗೆ ಬಂದೇ ಬರ್ತಾನೆ ಅಂತ ಗೈಸ್. ಪಾನ್ಕ ಇದ್ದಂಗೆ ಐತೆ. ಸ್ವಲ್ಪ ಕುಡಿದ್ಬಿಟ್ಟು ಕೊಡಮ್ಮ. ಚೆನ್ನಾಗಿಲ್ಲಲ್ಲ? ಏ ಅಮ್ಮ ಚೆನ್ನಾಗಿ ಮಾಡಿಲ್ಲ ನಾನು. ಚೆನ್ನಾಗಿಲ್ಲ ಅಂತ ತಾನೆ ಯಾಕೆ? ಬೇಡ.
ಇನ್ನೊಂದ್ಸಲ ಮಾಡ್ಕೊಡ್ತೀನಿ ನಿಮ್ಗೆ ನಾನು
ಇಲ್ಲ ಕಣೆ, ಸೂಪರ್ ಆಗೈತೆ,
ಮಾಡ್ಕೊಡ್ತೀನಾ?
ಸಖತ್ತಾಗೈತೆ, ಫ್ಯಾಂಟಾಸ್ಟಿಕ್ ಮಾತೆಲ್ಲ.
ಮಾಡ್ಕೊಡ್ತೀನಿ ಹೇಳಿ.
ನಮ್ ನವಿಗೆ ಇಷ್ಟ ಹೇಳಿದ್ರೆ ಸಾಕು, ಇನ್ನು ಮಾಡ್ಕೊಡಲ್ಲ ಅಂತಾಳೆ. ಕೊಡಲ್ಲ ಕಣ, ಕೊಡಲ್ಲ. ಲೋಟ ಇಸ್ಕೊಂಬ, ಲೋಟ ಲೋಟ.
ಬೇಡ, ನಾನ್ ಕೊಡಲ್ಲ.
ಅವ್ನು ಬರೋದು ಖಾಲಿ ಮಾಡೋಣ.
ಅದೇ ಇಸ್ಕೊಂಡ್ ಕುಡಿಯವ. ಅದೇ.
ಐದು ಐದು ಕುಡಿವಾ.
ಚಪ್ಪಲಿ ತಂದಿರೋದಲ್ಲಿ.
ನೋಡಿ ಗೈಸ್, ಹೊರಗಡೆಯಿಂದ ಸುತ್ತಾಡ್ಕೊಂಬಂದರು. ನಾನು ನನ್ನ ಮಕ್ಕಳು, ಇವಳು ಮೊಬೈಲ್ ನೋಡ್ಕೊಂಡು ಟಿವಿ ನೋಡ್ಕೊಂಡು ಕೂತಿದ್ದಾಳೆ. ಸಾಂಬಾರು ಮಾಡ ಅಂದರೆ ಕಾಯಿಲ್ಲ ಅಂತಿದ್ದಾಳೆ. ಬಂದರೆ ಹೋಗಿ ಸಾಂಬಾರನ ಅಂದರೆ ಬರಲ್ಲ ಅಂತಿದ್ದಾಳೆ.
ನಂಗೆ ಏನಾರ ತಿನ್ಬೇಕು ಅನ್ಸುತ್ತೆ ಫ್ರೆಂಡ್ಸ್ ಹೊರಗಡೆ ಹೋದ್ರೆ. ನೆನ್ನೆ ದುಡ್ಡು ಖರ್ಚು ಮಾಡ್ಸ್ಕೊಂಡ್ ನಾನೇ ತಕ್ಕೊಟ್ಟಿದ್ದೀನಿ ಫ್ರೆಂಡ್ಸ್.
ನೋಡಿ ಗೈಸ್, ಎಷ್ಟು ಉಗ್ರು.
ಅದನ್ನ ಯಾರು ತಿಂದಿಲ್ಲ, ಎಲ್ಲ ಹಂಗೆ ಉಳ್ಸಿದ್ದಾರೆ.
ಯಪ್ಪ, ನೆನೆ ತಿಂದ್ವಲ್ಲ ಗೈಸ್, ಯಪ್ಪ ಅದು ಎಷ್ಟು ವರ್ಸ್ಟ್ ಆಗಿತ್ತು ಅಂದರೆ ತಿನ್ನೋದನ್ನ ತಿಂದು ತಿನ್ಬೇಕಾದ್ರೆ ಚೆನ್ನಾಗಿತ್ತು.
ಯಾನ್ ತಗೋಬೇಕಾಗಿತ್ತು?
ಆಮೇಲೆ ನನ್ನ ನೈಟ್ ಒಂದು 2 ಗಂಟೆ 3 ಗಂಟೆಲಿ ಹಿಂಗೆ ಕಟಿಂಗ್ ಪ್ಲೇಯರೆಲ್ಲ ನುಲಿತಾರಲ್ಲ ಗೈಸ್, ಹಂಗೆ ಹೊಟ್ಟೆ ನೋವು ಬರ್ತೈತೆ ಯಪ್ಪ ದೊಡ್ಡ.
ಅದಕ್ಕಿಂತ ಹೆಚ್ಚಾಗಿ ಬರುತ್ತೆ ಡೆಲಿವರಿ ಪೇನ್ ನಮ್ಗೆ ಗೊತ್ತಾ?
ಅಂದರೆ
ಬರೀ ತಿನ್ನೋದಕ್ಕೆ ಕಠಿಣ.
ನನ್ಗೆ ಯಾವತ್ತ ಹತ್ರ ಬಂದಿಲ್ಲ ಮದು ನೋವು. ಯಪ್ಪ, ಈ ಸವಾಸ ಬೇಡ ನಮ್ಗೆ ಬೇಕ್ರಿ ಐಟಮ್ಸ್ ಅಂದ್ಬಿಟ್ಬಿಡ್ತು.
ಅಂದ್ರೆ ಏನ್ ಗೊತ್ತಾ ಫ್ರೆಂಡ್ಸ್, ಇಲ್ಲಿವರೆಗೂ ಇಷ್ಟು ದಿನವರೆಗೂ ನಾನು ತಿಂದೇ ಇರ್ಲಿಲ್ಲ.
ತುಂಬ ದಿನ ಆಗ್ಬಿಟ್ಟಿದಲ್ಲ, ಅದರಲ್ಲೂ ನಾನು ಜಾಸ್ತಿ ಓವರಾಗಿ ತಿಂದೆ ನಾನು.
ನಿನ್ನೆನೆ ಫಸ್ಟು ತಿಂದಿದ್ದು ಬೇಕರಿ ಐಟಮ್ಸ್. ಈ ಮನೆಗ್ ಬಂದಾದ್ಮೇಲೆ ಜಾಸ್ತಿ ಜಾಸ್ತಿ ತಿಂದೇ ಇಲ್ಲ ಅಲ್ಲ ಮುದು. ಈ ಮನೆಗ್ ಬಂದಾದ್ಮೇಲೆ ಬೇಕರಿ ಐಟಮ್ಸ್,
ಇವಳು ತಿಂದ್ಬಿಡ್ತಾಳ ಅಂತ ನಾನೇ ಜಾಸ್ತಿ ತಿಂದೆ. ಅದು ನನಗೆ ಹಾಕೊಂಡು ಹೆವಿ ಕೊಡ್ತ. ಆಮೇಲೆ ನೈಟನ್ನು ಮಕ್ಕಳು ನಿದ್ದೆ ಮಾಡಿಲ್ಲ ಗೈಸ್, ಅವಕ್ಕೂ ಮೋಸ್ಟ್ಲಿ ನೋತಿತ್ತು ಅನ್ಸುತ್ತೆ ಹೊಟ್ಟೆ.
ಅದು ಬ್ರೆಡ್ ಅಂತ ಜಾಸ್ತಿ ತಿಂದಿಲ್ಲ. ಆ ಕಾಲು ಕಾಲು ಕಾಲು.
ನೈಟು 12 ಗಂಟೆ 1 ಗಂಟೆ ಅವಳು ಕಾಲ್ ಮೇಲೆ ಕೂತಿದ್ದೀನಿ ನಾನು, ಅವಳು ಇದ್ರ ಮೇಲೆ ಕೂತಿದ್ದೆ, ಚೇರ್ ಮೇಲೆ ಕಾಲು ಹಾಕೊಂಡಿದ್ಲು, ಕಾಲ್ ಮೇಲೆ ನಾನು ಕೂತ್ಕೊಂಡೆ. ತಪ್ಪೇನಿದ್ರಲ್ಲಿ?
ಆಯ್ತು ಬಿಡು. ಒಂಥರ ಬೆಡ್ ಇದ್ದಂಗೆ ಐತೆ ನಮ್ ಬೀನ್ ಬ್ಯಾಗ್. ಸುಮ್ನೆ ಎಲ್ಲ ನುಗ್ಕೊಡ್ರ ಅಂತ.
ನೀನು ಅಷ್ಟೇ ಬೆಡ್ಡಿದ್ದಂಗೆ ನೀ ಕೂತ್ಕೊಳ್ಳೋಕೆ ನೀನು. ತಮಾಷೆ ಮಾಡಿದ್ದೆ ಮದು.
ಆಯ್ತಾಯ್ತು ಬಾಯಪ್ಪ.
ಇಂಡೈರೆಕ್ಟಾಗಿ ಏನು ಡುಮ್ಮಿ ಅಂತ ಹೇಳ್ತಾ ಇಲ್ಲ ನಾನು, ಡೈರೆಕ್ಟಾಗಿ ಹೇಳ್ತೀನಿ ನೀನು ಡುಮ್ಮಿನೇ ಅಂತ, ಓಕೆನಾ?
ಡೈರೆಕ್ಟಾಗಿ.
ಸರಿ ಬನ್ನಿ, ಇವಾಗ ಕಾಯಿ ತಗೊಂಬಿಟ್ಟು ಬರೋಣ.
ನಾ ಬರಲ್ಲ, ನಂಗೆ ಏನಾರು ತಿನ್ಬೇಕು ಅನ್ಸುತ್ತೆ.
ನಾನು ಕೊಡಿಸ್ತೀನಿ, ನನ್ನ ಕಾಸಲ್ಲಿ ಕೊಡಿಸ್ತೀನಿ ಇವತ್ತ.
ಅಯ್ಯೋ ಆಮೇಲೆ ಹಂಗಂತೀಯ, ಎಲ್ಲ ಖರ್ಚು ಮಾಡ್ಸಿದ್ಲು ಹಂಗೆ ಹಿಂಗೆ ಅಂತ. ಬೇಡ
ಇಲ್ಲ, ಇವತ್ತು ಹಂಗನ್ನಲ್ಲ ಬಾ,
ಬೇಡ ಹೋಗ್ಲಿ,
ಪ್ಲೀಸ್ ಬನ್ನಿರಿ, ಬನ್ನಿ, ನೀವು ಕೇಳಿದ್ದು ಕೊಡಿಸ್ತೀನಿ, ನಿಜ ನೀವು ಕೇಳಿದೇ ಕೊಡಿಸ್ತೀನಿ.
ಬೇಡಪ್ಪ. ತಿಂದು ಓದ್ತದಿನ ದಪ್ಪ ಆಯ್ತೀನಿ. ನಿಜ ಫ್ರೆಂಡ್ಸ್, ದಿವಸದಲ್ಲಿ ಎಷ್ಟು ತಿನ್ನುವೆ ಅಂದ್ರೆ ದಪ್ಪನೇ ಆಯ್ತಿರ್ಲಿಲ್ಲ. ಇದ್ರಲ್ಲಿ ಚೂರ್ ತಿನ್ನೋ ತನಕ ದಪ್ಪ ಆಗ್ತೀನಿ ಅಂತ ಭಯ ಆಗುತ್ತೆ. ಅದು ತಿಂತಿದ್ದೆ ತಾನೇ ತುಂಬಾ, ಅದು ದಪ್ಪ ಆಗ್ತಿರ್ಲಿಲ್ಲ.
ಈಚೆ ಕಡೆ ಮಕ್ಕಳು ಯಾಕೆ ಅಳ್ತಾ ಇದ್ದಾವೆ ಬನ್ನಿ ನೋಡಿ. ನೋಡಿ ಗೈಸ್, ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಟೀ ಇಟ್ಕೊಡ್ರಿ ಟೀ ಇಟ್ಕೊಡ್ರಿ ಅಂತವ ನನಗೆ ಹಿಂಸೆ ತೆಗಿತಿದ್ದಾಳೆ.
ಅದು ಫಸ್ಟ್
ಖಾಲಿ ಹೊಟ್ಟೆಗೆ ಅವನಾರ ಟೀ ಕುಡಿತಾನೆ ನಂಗೆ ಕಮೆಂಟ್ ಆಗಿ ಗೈಸ್.
ಟೈಮ್ ತಾನೇ ನಾನು ಕೇಳಿದ್ದು, ಯಾವತ್ತ ಕೇಳಿದ್ನ?
ಏಯ್ ಮುಚ್ಚು ಬಾಯಿ, ನಿಂದು ಡಯಟ್ ಗ್ರೀನ್ ಟೀ ಎಲ್ಲ ಏನಾಯ್ತಮ್ಮ, ಚಿಯಾ ಸೀಡ್ಸ್ ಎಲ್ಲ ಏನಾಯ್ತಮ್ಮ, 3 ದಿನ 6 ದಿನ ಕುಡ್ದ್ಬಿಟ್ಲು.
ಎಂತದು ಇಲ್ಲ ಫ್ರೆಂಡ್ಸ್, ಕುಡಿತಾ ಇದ್ದೀನಿ ಮುದ್ದು.
ಇವಾಗ ಕುಡಿತಾ ಇದ್ದೇನೆ ಇವಾಗ? ಎಲ್ಲಿ ಕುಡ್ದೆ ಇವತ್ತ?
ಇವತ್ತು ಕುಡ್ದಿಲ್ಲ, ನೆನೆ ಕುಡ್ದಿದ್ದೀನಿ.
ನಿನ್ನೆ ಎಲ್ಲಿ ಕುಡ್ದೆ? ಎಲ್ಲೂ ಕುಡ್ದೆ?
ಸುಮ್ಮನೆ ತಲೆ ತಿನ್ಬೇಡ.
ಮೊನ್ನೆ ಕುಡ್ದಿಲ್ಲ ಗೈಸ್. ಏನು ಹೊಸ್ತ್ರಲ್ಲಿ ಜೋಶಲ್ಲಿ ಕುಡ್ದು ಬಿಟ್ಲು ಮುದ್ದಿಂಗೆ ಇವಾಗ ಅಲ್ಲೇ ಬಿಟ್ಬಿಟ್ಟಿದ್ದಾಳೆ.
ಎಂತದಿಲ್ಲ ಫ್ರೆಂಡ್ಸ್, ಕುಡಿತೀನಿ ಅಂದ್ರೆ ಪೀರಿಯಡ್ಸ್ ಟೈಮ್ ಅಲ್ವಾ, ಕುಡ್ತಿದ್ದೆ ಅಷ್ಟೇನೆ.
ಹ್ಞೂ, ಅದಕ್ಕೂ ಅದಕ್ಕೂ ಏನು ಸಂಬಂಧ?
ಹೊಟ್ಟೆ ನೋವು ತಡೆಯಕ್ಕಾಗಲ್ಲ, ಈಟು ಜಾಸ್ತಿ ಅಲ್ಲೆಲ್ಲ.
ಹೌದಾ? ಏನೋ ಒಂದು ಕಾರಣ ಹೇಳದ್ಲು, ಬಿಟ್ಬಿಡ್ತಾನೆ ಹೆಂಗಂದ್ರೆ ಅಂತ.
ಇಲ್ಲ ರೀ, ನಿಜವಾಗ್ಲೂ ಡೈಲಿ ಕುಡಿದಿದ್ದೆ. ನನ್ಗೆ ಅಭ್ಯಾಸ ಆದಕ್ಕೆ ಬಿಡಕ್ಕಾಗಲ್ಲ, ಒಂದ್ಸಲ ಅಭ್ಯಾಸ ಮಾಡ್ಕೊಂಡ್ರೆ.
ಹೌದಾ? ಅಜ್ಜಿ ಮೊಮ್ಮಕ್ಕಳು ಇಲ್ಲಿ ಆಟ ಆಡ್ತಾ ಇದ್ದಾರೆ ಗೈಸ್. ನಮ್ಮ ದೇವ ಒಳಗಡೆ ಬರ್ತಾ ಇದ್ದಾನೆ, ಏನು ಕೇಳೋಣ ಬನ್ನಿ. ಏನ್ ಬೇಕು ಮಗನೇ? ಏನ್ ಬೇಕು? ಬಾಲ ಅವ್ನು ತಾಂಡ ಆಟ ಆಡೋ ಅಜ್ಜಿ ಜೊತೆ. ಚಡ್ಡಿ ಹಾಕೊಬಿಡ ನೀನು, ಹೋಗು. ಹ್ಞೂ ಆಯ್ತು. ನೋಡಿ guys, ದೇವ ಬದಿದಂಗೆ ಎತ್ತಿಕ್ಬಿಟ್ಲು ಅದನ್ನ.
ಇಲ್ಲ, ತಿನ್ನಲ್ಲ ಫ್ರೆಂಡ್ಸ್ ಅವನು.
ಡ್ರೈ ಫ್ರೂಟ್ಸ್ ಕೇಕ್ ಇದು. ಹಾಂ,
ಇದ್ರಲ್ಲೆಲ್ಲ ಇರುತ್ತಲ್ಲ, ಅದೆಲ್ಲ ತೆಗ್ದಾಕ್ಬಿಟ್ಟು ತಿಂತಾನೆ.
ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತಲ್ಲ, ತಿನ್ನಕ್ಕೆ ಇಷ್ಟ ಇಲ್ಲ.
ಸುಮ್ನೆ ವೇಸ್ಟ್. 100 ರೂಪಾಯಿ ಕೊಡ್ತಂದಿರೋದು ಫ್ರೆಂಡ್ಸ್ ಇದು. ಹೊಟ್ಟೆಲ್ಲ ಉರಿತದ ಅವ್ರು ಎಸಿಬೇಕಾರೆ.
ಹ್ಞೂ, ಅದಕ್ಕೆ ನಾನೇ ತಿಂದ್ಬಿಟ್ಟು.
ಅರ್ಧ ನಾನು ತಿನ್ಕೊಳ್ಳೋಣ ಕಾಯಿಲೆಗೆ ಅಂತ ತಿನ್ಕೋತೀನಿ ಅಷ್ಟೇನೆ.
ಹ್ಞೂ,
ನೋಡಿ ಎಷ್ಟು ಚೆನ್ನಾಗಾಯ್ತು ಒಳಗಡೆ.
ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ ಎಲ್ಲ ಹಾಕಿದ್ದು.
ಹಾ, ತಿನ್ನಲ್ಲ, ಅದೊಂಚೂರು ಬ್ರೆಡ್ ಹಂಗಿರೋದು ಇಷ್ಟಪಡ್ತಾನೆ ಅಷ್ಟೇ. ಇದೆಲ್ಲ ಉಗಿತಾನೆ.
ಸರಿ ಆಯ್ತು ಬನ್ನಿ, ಹೊರಗಡೆ ಹೋಗ್ಬಿಟ್ಟು ಬರೋಣ.
ನಾನ್ ತರ್ಬೇಕು.
ಅವ್ರು ಆಟ ಆಡ್ತಿರ್ಲಿ, ನಾವು ಮೆತ್ತಗೆ ಹೋಗಿ ಮೆತ್ತಗೆ ಬರೋಣ. ಏನ್ ಮಗನೇ ಕಡ್ಡಿ ಚುಚ್ಕೊಂಡ್ ಬಂದವನೆ ಬಾಲಿಗೆ. ವೆರಿ ಗುಡ್ ಮಗನೇ, ಆಟ ಆಡೋ ಅಜ್ಜಿ ಜೊತೆ ಹೋಗ್ ಮಗನೇ. ಹ್ಞೂ ಆಯ್ತು ಹೋಗುವ. ಅಯ್ಯೋ, ಸೊ ನಿನ್ನೆ ಒಂದು ಕ್ಯಾನ್ ನೀರು ತಂದಿದ್ವಲ್ಲ, ಇನ್ನೊಂದು ಕ್ಯಾನ್ ನೀರು ಖಾಲಿಯಾಗಿದೆ. ತರಲಾ ಬೇಡ ಅಂತ ಯೋಚನೆ ಮಾಡ್ತೇವೆ.
ಬೇಡ ಬೇಡ,
ತಗೊಂಬರೋಣ ಬನ್ರಿ, ತಗೊಳ್ರಿ can
ನೋ, ನಂಗಲ್ಲ, ಬರಲ್ಲ.
ತಗೊಳ್ರಿ ಪ್ಲೀಸ್.
ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಮುದ್ದು.
Thank you. ಇದು ನಮ್ದೇ ಲವ್ ಮ್ಯಾರೇಜ್ ಅಲ್ಲ, ಆದ್ರೂ ಲವ್ ಮಾಡಿದ್ವಿ, ಒಂದ್ ವಾರ ಲವ್ ಮಾಡಿದ್ವಿ.
ಲವ್ ಮ್ಯಾರೇಜ್, ಮದ್ವೆ ಆದ್ಮೇಲೆ ಲವ್ ಮಾಡೋದು
ಸರಿ ಆಯ್ತು ಬಿಡು. ನೀರ್ ಕ್ಯಾನ್ ತಗೊಂಬ, ನನ್ನ ಪರ್ಸ್ ತಗ, ಗಾಡಿ ಕೀ ತಗ.
ನೋವೇ. ನಾನ್ ಯಾಕೆ ನೀವು ತರ ತಗೊಳೋದಿಲ್ಲ, ನಾನು ನೀವು ಒಬ್ರೇ ಹೋಗಿ.
ನೋಡಿ guys, ಎಲ್ಲ ನಾನು ತಗೋಬೇಕು ಅಂತ.
ಇಲ್ಲ, ತಗೊಳ್ತೀನಿ.
ಸೊ ಊರಿಂದ ತಗೊಂಬನ್ನಿ ಅಂತ ತಗೊಂಡೋಗಿ ಅಂತ ಹಿಂಸೆ ಮಾಡಿದ್ರು ತಗೊಂಬರ್ಲಿಲ್ಲ. ಇವಾಗ ಹೋಗಿ ದುಡ್ಡು ಕೊಟ್ಟು ತಗೊಳಂಗಾಗಿದೆ ತೆಂಗಿನಕಾಯಿನ.
ನಮ್ಮ ಅಪ್ಪ ಬರ್ತಾರಲ್ಲ ಹೇಳು.
ಹೇಳು, ಒಂದ್ 50 ಹಾಕೊಂಬನ್ನಿ.
ಹ್ಞೂ, ನಮ್ಮಪ್ಪ ಯಾವತ್ತ
ಸುಮ್ಮನೆ ಜೋಕ್, ನಮ್ಗೊಂದು 10 ಕಾಯಿ ಇಲ್ಲ ಒಂದು 10.
ಕೊಟ್ ಕಳ್ಸುತ್ತೇನೋ ಅಂದ್ರೆ ವೇಸ್ಟ್ ಆಗುತ್ತೆ ನಮ್ಮ ಮನೆಗೆ.
ವೇಸ್ಟ್ ಆಗೋಯ್ತವ. ನಾವು ಅದೇ ಎಲ್ಲ ಮಾರ್ಕೋಬೇಕಾಗತ್ತೆ.
25 ವೇಸ್ಟ್ ಆಗುತ್ತೆ.
50 ಕಾಯಿ ತಂದ್ಬಿಟ್ಟು ಒಂದು 40 ಮಾರ್ಕೊಂಬಿಟ್ಟು ಒಂದು 10 ಮಾಡಿದ್ವು,
ಎಂತ ಬುದ್ಧಿವಂತ. ನಾವು ಇವ್ ಫ್ರೆಂಡಿಗೆ ಕೊಟ್ ಕಳ್ಸಿದ್ದು ಒಂದ್ಸಲಿ, 5 ಏನೋ ಕೊಟ್ ಕಳ್ಸಿದ್ದು ಅಷ್ಟೇ.
ಹಾಳಾಗೋಗ್ಬಿಡ್ತಾವಲ್ಲ ಅಂತ. ಅದು ನಾವೇ ಎತ್ಕೊಂಬಂದಿದ್ದು ಊರಿಂದ ಬರ್ಬೇಕಾರೆ.
24 ಹಾಕಿದ್ದೆ ನನ್ನ ತಮ್ಮ, ಅದ್ರಲ್ಲಿ 5.
ಊರಿಂದ ಬರ್ಬೇಕಾರೆ ತಗೊಂಡೋಗಿ ತಗೊಂಡೋಗಿ ಅಂದಾಗ ಸುಮ್ಮನೆ ಎತ್ಕೊಂಡ್ ಬಂದ್ಬಿಡು ಗೈಸ್. ಕಷ್ಟನ ಕಷ್ಟನ ಹೆಂಗೋ ಎಳ್ಕೊಂಡ್ ಬಂದ್ಬಿಡ್ಬೋದು.
ಅಂದ್ರೆ ತುಂಬಾ ಕಷ್ಟ ಆಗುತ್ತೆ ಮಕ್ಳು ಇಟ್ಕೊಂಡ್ ಬರೋದು. ಅದಕ್ಕೆ ನಮ್ದು ಅಂತ ಏನಾರ ಕಾರ್ ಆಗ್ಲಿ ಆಟೋ ಆಗ್ಲಿ ಇದ್ರೆ.
ಅಂದ್ರೆ ನಮ್ ಅಯ್ಯೋ ಬಾ, ಇವಾಗ ಆಟೋ ಮೇಲೆ ಚಿಂತೆ ಜಾಸ್ತಿ ಆಗ್ಬಿಟ್ಟೈತೆ, ಆಟೋ ತಗೊಳ್ರಿ ಅಂತ. ಮುಂಚೆ ಬೇಡ ಅಂತಿದ್ಲು, ಹೋಗಿತ್ತಿದ್ಲು. ಇವಾಗ ಆಟೋ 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 ಅಂತ ಹಿಡ್ಕೊಂಡ್ಬಿಟ್ಟವಳೆ.
ನಮ್ಮ ದಿವ ಬರಕ್ಕೆ ಮುಂಚೆನೇ ಓಡೋಗ್ಬೇಕು ಅಂತ ಓಡೋಯ್ತಾ ಇದ್ದಾಳೆ. ನಮ್ಮ ದಿವ ಹೇಳೋಕ್ಕಾಗಲ್ಲ, ನಮ್ಮಮ್ಮ ಇದ್ದಾರಲ್ಲ ಅವ್ರು ಹೇಳಿ ಕಳಿಸ್ಬಿಡ್ತಾರೆ, ನಿಮ್ಮ ಅಪ್ಪ ಅಮ್ಮ ಹೋಯ್ತಾವ್ರೆ ಓಡು ಓಡು ಅಂತವ. ಸೌಂಡ್ ಆಗ್ದಂಗೆ ಮೆತ್ತಗೆ ಹೋಯ್ತಾ ಇದ್ದೀವಿ, ಬರಲಿಲ್ಲ. ಅಲ್ಲ ಎಲ್ಲೋದ್ಲಪ್ಪ ಇವಳು? ಬಂದ ಬಂದ ಗೈಸ್ ಮೇಲ್ಗಡೆ ಹೂವು ಅಂದ್ಕೊಂಡು ಎಲ್ಲೋದ್ಲು? ಓಡೋಗ್ಬಿಟ್ಟಿದ್ದಾಳೆ ಗೈಸ್. ಏಯ್ ನವಿ, ಗಾನವಿ, ಗಾನು, ನವಿ ಮಲೆ ಆಚೆ ಕಡೆ ನಿಂತಿದ್ದ. ಅದೇ ಇಳಿಯೋದಕ್ಕೆ ಹತ್ತದಕ್ಕಾದ್ರೆ ನನಗಿಂತ ಹಿಂದೆ ಇರ್ತಾಳೆ ಯಾವಾಗಲೂ. ಫೈನಲಿ ನೀರು ತಗೊಂಡು ಬಂದು ಜೊತೆಗೆ ಎಳ್ನೀರು ಮತ್ತು ತೆಂಗಿನಕಾಯಿ. ನಮ್ಮ ನವಿ ಏನಾರ ಕೊಡಿಸ್ತಾರೆ ತಿನ್ನೋದಾ ಅಂದ್ಕೊಂಡಿದ್ರು, ನಾನು ಕೊಡಿಸಿದ್ದು ಎಳ್ನೀರು. ಹೀಟಾಗಿದೆ ಅಂದರು, ಎಳ್ನೀರೇ ಬೆಸ್ಟ್ ಅಲ್ವಾ? ಓಕೆನಾ ಖುಷಿ?
ಓಕೆ, thank you.
ಇವಾಗ ಇದನ್ನ ಯಾರು ಕುಡ್ಕೋತಾರೆ
ನೀವು
ನೋಡಿ ಗೈಸ್, ಬಿಟ್ಟೋಗಿದೆ ಅಂತ ಮಾಡ್ತಾ ಇರೋದು. ಬಾ ಖುಷಿ.
ನನ್ನ ಕಾಲು ಕೊಟ್ಟಿಲ್ಲ, ಹಾಲೊಂದು ಇದರಿಂದ ಇಲ್ಲ.
ನಮ್ಮ ನವೀನ ಕರ್ಕೊಂಡೋಗಿ ಕರ್ಕೊಂಡೋಗಿ ಮೆಟ್ಲು ಹತ್ಸಿ ಇಳಿಸಿ ನಾನೇ ಸಣ್ಣ ಮಾಡಾಕ್ಬಿಡ್ತೀನಿ. ಸವಾಸ ಅಲ್ಲ ನಿಮ್ದು ಅಂತಾಳಲ್ಲ.
ಹಾಂ, ಸಲ್ಲ
ಅಲ್ಲ ಮುದ್ದು, ಬರೀ ಕೈಲಿ ಬಂದೆ ನಾನು, ನೀರು ಹಿಡ್ಕೊಂಬಂದೆ.
ಯಾಕದು ಎಳ್ನೀರು ಬುರುಡೆ ಕೊಡ್ರಿ. ಓನಮ್ಮ,
ನಮ್ಮ ಖುಷಿಗೆ ಸ್ನಾನ ಮಾಡಿಸಿ ಇವತ್ತ ಎರಡು ಜುಟ್ಟು ಹಾಕ್ತೀವಿ. ನೀವು ತುಂಬ ದಿವಸದಿಂದ ಕೇಳ್ತಾನೆ ಇದ್ರಿ.
ಎರಡು ಜುಟ್ಟಲ್ಲ, ಒಂದ್ ಜುಟ್ಟು ಹಾಕಿನಿ.
ಒಂದಾ? ಸರಿ ಓಕೆ, ತೋರಿಸ್ತಾರೆ ಇವತ್ತು. ನೀರು ಕಾಯ್ದಿದ್ದೆ ಅವಲ್ಲೇ ಬಿಟ್ಟು ಹೋಗ್ಬಿಡು.
ಕೈ ಮೇಲೆ ಕಾಲ್ ಮೇಲೆ ತಗೊಂಡಿದ್ದೆ ನೋಡಿ. ಮನೆಗೆ ಬಂದು ಎಳ್ನೀರ ಕೊಚ್ಕೊಟ್ಟಿದ್ದಾರೆ.
ಇರೋ
ಖುಷಿಗೊಂದು ಸ್ವಲ್ಪ ಕೊಡ್ರಿ.
ತೋರಿಸ್ತಾ ಇದ್ದೀನಿ.
ಹಾಲು ಬಡ್ಲು ತೊಳೆದಿದ್ದೀನಿ. ಅದು ಹೊಟ್ಟೆ ಹಸ್ತೆ ಹೇಳ್ತೈತಿ ಅಲ್ಲ, ಹೊಟ್ಟೆ ಹಸ್ತಿಂತೀನಿ, ಬಾಯಾರಿಕೆ ಆಗ ಅಳ್ತಾವ. ಕೊಡು ಮಗನೇ, ಪಾಪಗೆ ಕೊಡ್, ಹಾಕೊಡ್ರಿ.
ಸಿಕ್ಕಾಪಟ್ಟೆ ಸ್ವೀಟ್ ಐತಿ. ಅಳ್ತೀರ ನೋಡಿ ಗೈಸ್ ನಾನು.
ಏ ಬೇಡ,
ಕೊಡದ
ಕೊಡು ಇದನ್ನ, ಕೊಡು, ನಾ ಕೊಡ್ತೀನಿ.
ಸೊ ರಜ್ಜಿಗೊಂದು ಕೊಡೋಣ.
ದುಡ್ಡು ಕೊಟ್ಟು ತಂದಿದ್ದೀನಿ ನೋಡಿ ಫ್ರೆಂಡ್ಸ್, ಎಲ್ಲೋಕ್ ಹೋಗಿರೋದ?
ಇದಂತೂ
ಏನಂತೆ ಮಧು ಇದಕ್ಕೆ ಚೆಲ್ಲಿರೋದಕ್ಕೆ?
ಚೆಲ್ಲಿಲ್ಲ, ಅವನಿಗೇನು ಗೊತ್ತಾಗಲ್ಲ ಬಿಡು, ಫುಲ್ ಬೇಕು ಅಂತ. ನಮ್ಮ ನವಿ ಥರ ಗೈಸ್, ಏನೇ ಆದ್ರೂ ಅಷ್ಟೇ ನೋಡಿ ತುಂಬ ಬರಿತ ಬಂದಿದೆ. ಸೊ ಹಾಗೆ ನೆನ್ನೆ ಕುತ್ಕೊಂಡು ಇಲ್ಲಿ ಒಂದು ವಿಷಯ ಹೇಳಿದ್ದು ನಿಮಗೆ, ಅದು ಯಾರು ತಿಳ್ಕೊಬೇಕಿತ್ತೋ ಅವ್ರು ಕಮೆಂಟೇ ಹಾಕಿಲ್ಲ ಗೈಸ್. ಇಷ್ಟು ದಿನ ಪ್ರತಿ ವಿಡಿಯೋಗೂ ಪ್ರತಿಯೊಂದು ವಿಡಿಯೋಗೂ ಬರ್ತಿತ್ತು ಫೇಸ್ಬುಕ್ಕಲ್ಲಿ ಕಮೆಂಟು. ಇವತ್ತು ನೋಡಿದ್ದೀರ ತಾನೆ, ಕಮೆಂಟ್ ಹಾಕ್ಬೋದು ತಾನೆ, ರಿಪ್ಲೈ ಹಾಕ್ಬೋದು ತಾನೆ, ಓಕೆ ಬ್ರೋ ಅರ್ಥ ಆಯಿತು ಅಂತ. ನನಗೆ ಅದಕ್ಕೆ ಸಿಟ್ಟು ಬರ್ತಾಯಿತ್ತು ನಿಮಗೆ. ತುಂಬ ಜನ, ಒಂದು 7-8 ಜನ ಕಮೆಂಟು ಹಾಕಿದ್ದಕ್ಕೆ ಹಾಕಿ ಅದಕ್ಕೆ ಹೋಗಿ ಲೈಕ್ಸ್ ಬೇರೆ ಕೊಡೋರು. ಕೇಳಿರೋ ಕ್ವಶನ್ಗೆ ಎಷ್ಟೊಂದು ಲೈಕ್ಸ್ ಬಂದ್ಬಿಡೋದು. ಇವತ್ತು ರಿಪ್ಲೈ ಕೊಟ್ಟಿದ್ದೀನಲ್ವಾ, ಅದಕ್ಕೆ ನೀವು ರಿಪ್ಲೈ ಮಾಡಿ, ಓಕೆನಾ? ಅರ್ಥ ಆಯಿತು, ತಿಳ್ಕೊಂಡೆ ವಿಷಯನ ಅಂತ, ಓಕೆನಾ? ಸೊ ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿದ್ರು, ಎಳ್ನೀರು ಕುಡಿಯೋಣ ಅಂತ ಹೋಗಿದ್ವಾ. ಸೊ ನಾನು ನೋಡಿಲ್ಲ, ನಮ್ಮ ನವಿಗೆ ಆಯ್
ಅವರು ತುಂಬಾ ದೂರದಿಂದನೇ ಹಾಯ್ ಅಂತ ಮಾಡ್ಕೊಂಡ್ರು.
ಬೈಕಲ್ಲಿ ಬರ್ತಿದ್ರು,
ನಾನು ಯಾರು ತುಂಬಾ ಸರಿ ನನಗೆ ಆ ರೀತಿ ಆಗಿದೆ ಫ್ರೆಂಡ್ಸ್. ನಮ್ಮ ಊರ ಹತ್ರನೇ ಹತ್ರನೇ ಎಲ್ಲ ಕಡೆನೂ ಬಸ್ಸಲ್ಲಿ ಹೋಗೋರು ಹಿಂಗೆ ಅನ್ನೋರು, ಅಯ್ಯೋ ನನಗೆ ಮಾಡ್ತಾರೆ ಅಂದ್ರೆ ನನಗೆ ತುಂಬಾ ಸಲ ಹಿಂಗೆ ಮಾಡ್ಬಿಟ್ಟು ಬೇರೆಯವ್ರಿಗೆ ಹಿಂಗೆ ಮಾಡಿದ್ದಾರೆ. ಅದು ಶೇಪ್ ಹೊಟ್ಟೋದಂಗೆ ಆಗುತ್ತೆ. ಅದಕ್ಕೆ ಮಾಡೋಣ ಬೇಡವೋ ಬೇಡೋಣ ಬೇಡವೋ ಹತ್ರ ಬಂದಾದ್ಮೇಲೆ ಅವರು ಹ್ಞೂ ಅಂತ ಅಂದ್ಬಿಟ್ಟು ಹಿಂಗೆ ಮಾಡಿದ್ರಲ್ಲ, ಅವಾಗ ತುಂಬಾ ಮುಖದಲ್ಲಿ ಖುಷಿ ನೋಡ್ಬಿಟ್ಟು ನನಗೆ ನಿಜವಾಗ್ಲೂ ಇಷ್ಟೊಂದು ಖುಷಿ ಆಗುತ್ತಾ ನಮ್ಮನ್ನ ನೋಡಿದ್ರು ಅಂತ ಅನ್ಸ್ಬಿಡ್ತು. ನಿಜವಾಗ್ಲೂ ಅಷ್ಟು ಖುಷಿ ಇತ್ತು ಅವ್ರ ಮುಖದಲ್ಲಿ. ಅವರು ಹಾಯ್ ಮಾಡೋ ರೀತಿಲೂ ತುಂಬಾ ಖುಷಿ ಆಯ್ತು ನನಗಂತೂ, ನಂಬಕ್ಕೆ ಆಯ್ತಿಲ್ಲ.
ಯಾರ ಜೊತೆನೋ ಹೋಗ್ತಾ ಇದ್ರು, ಜೊತೆಲಿ ಅವರು ಕರ್ಕೊಂಡು ಹೋಗ್ಬಿಟ್ರು, ನಿಲ್ಲಿಸ್ಲಿಲ್ಲ.
ಇವರು ಹಸ್ಬೆಂಡ್ ಅನ್ಸುತ್ತೆ ಮೋಸ್ಟ್ಲಿ, ಇಲ್ಲಾಂದ್ರೆ ಯಾರು ಇರ್ಬೋದೇನೋ ಗೊತ್ತಿಲ್ಲ. ಆಮೇಲೆ ಇನ್ನೂ ಹಾಯ್ ಮಾಡಿದ್ದು ಅವ್ರ ಸ್ಮೈಲು ಎಲ್ಲ ಇನ್ನೂ ಹತ್ರದಲ್ಲೇ ಇದೆ ನನಗೆ, ಕಣ್ಮುಂದೆ ಬರ್ತಾ ಇರುತ್ತೆ.
ನಾನು ನೋಡಲಿಲ್ಲ, ನಾನು ಆ ಕಡೆ ರೋಡ್ ದಾಟ್ತಾ ಇದ್ದೆ. ನಮ್ಮ ನವಿ ಆಯ್ ಮಾಡಿ ಆಯ್ ಮಾಡಿ ಅಂತ, ಆಮೇಲೆ ಇವಳು ಆಯ್ ಮಾಡಿ ಆಯ್ ಮಾಡಿ ಆಯ್ ಮಾಡ್ತಾ ಇದ್ದಾರೆ, ಅಣ್ಣಂಗೆ ಆಯಲ್ಲ.
ಇವ್ರನ್ನ ಕೇಳ್ಬಿಟ್ಟು ಹಿಂಗೆ ಅಂದ್ಬಿಟ್ಟು ಹಾಯ್ ಮಾಡಕ್ಕೆ ಆಮೇಲೆ ಇವ್ರಿಗೆ ಕರ್ದ್ಬಿಟ್ಟು ಹೇಳ್ದೆ, ಯಾರು ಹೆಸರು ಕಮೆಂಟ್ ಹಾಕಿ, ಯಾರೋ ನಮಗೆ ಸಿಕ್ಕಿದ್ದು ಅಂತ ಗೊತ್ತಿಲ್ಲ ನನಗೆ, ಫಸ್ಟ್ ಟೈಮ್ ನೋಡಿದ್ದವ್ರನ್ನ ಕಮೆಂಟ್ ಹಾಕಿ.
ತುಂಬ ಜನ ಆಲ್ಮೋಸ್ಟ್ ರೆಕಗ್ನೈಸ್ ಮಾಡ್ತಾರೆ ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ. ಇವರು ಜಾಸ್ತಿ ಖುಷಿ ಪಡ್ತಾ ಇದ್ರು ಅಂತ ಇವಳು ಫುಲ್ ಎಕ್ಸೈಟ್ ಆಗ್ಬಿಟ್ಟಿದ್ಲು.
ನಿಜ ನಾನು ರೋಡದಕ್ಕೂ ಅವ್ರ ಬಗ್ಗೆನೇ ಹೇಳ್ಬೋದು, ನಿಮ್ಮದು ಅಷ್ಟು ಖುಷಿ ಪಡ್ತಾರೆ. ಮತ್ತು ನಮ್ಮನ್ನ ನೋಡ್ರೆ ಅವರು ಮಾತಾಡ್ಸೋದ್ರಿಂದ, ಅವ್ರು ಹಾಯ್ ಮಾಡೋದ್ರಿಂದ, ಅವ್ರ ಸ್ಮೈಲ್ ಅವ್ರ ಮುಖದಲ್ಲಿ ನೋಡ್ದಾಗಿಂದನೂ ನನಗೆ ಇನ್ನೂ ಜಾಸ್ತಿ ವಿಡಿಯೋ ಮಾಡಿ ಸಾಕೋಬೋದು ಅಂತ ಆ ಥರ ಒಂಥರ ಪಾಸಿಟಿವ್ ಥಿಂಕ್ ಬರುತ್ತೆ. ಆ ಥರ ಮಾತಾಡ್ಸೋದ್ರಾಗಲಿ ಏನಾರಾಗಲಿ ಅಲ್ವಾ.
ಸೊ ಹಾಗೆ ನನ್ನ ಬಗ್ಗೆ ಕೇಳ್ತಾ ಇದ್ರಿ. ಸೊ ನೀವು ಹುಟ್ಟಿದೆಲ್ಲಿ ಏನು ಅಂತ ಒಂದು 4-5 ಜನ ಕೇಳಿದ್ದೀರ ಅಷ್ಟೇ. ಅದೊಂದು ಚಿಕ್ಕದಾಗಿ ಹೇಳ್ತೀನಿ. ನಾನು ಹುಟ್ಟಿದ್ದು ತಿಪ್ಟೂರಲ್ಲಿ, ನಮ್ಮ ಅಪ್ಪನ ಮನೆ ಇರೋದು ಕಿಕ್ಕೇರಿ, KR ಪೇಟೆ ಹತ್ರ.
ಅಲ್ಲಿ ಒಂದು ಹಳ್ಳಿ ಗೊಲ್ರಕೊಪ್ಪಲು ಅಂತ, ಅಲ್ಲಿ ಹುಟ್ಟಿದ್ದು ನಾನು. ಒಂದು 2 ವರ್ಷ ಇದ್ದೆ ನಮ್ಮ ಅಪ್ಪನ ಮನೇಲಿ. ಅವರು ಬೆಂಗಳೂರಲ್ಲಿದ್ದರು ನಮ್ಮ ಅಮ್ಮನ ಜೊತೆ, ಅವಾಗಿದ್ದೆ. ಆಮೇಲೆ ಕಿತ್ತಾಡ್ಕೊಂಡು ಜಗಳ ಮಾಡ್ಕೊಂಡು ಊರಿಗೆ ಹೋಗಿ ಬಿಟ್ಟು ಅವರು ಇನ್ನೊಂದು ಮದುವೆ ಆಗಿ ಇವಾಗ ಅವ್ರಿಗೂ 2 ಮಕ್ಕಳಿದ್ದು, ಅವ್ರ 2 ಮಕ್ಳಿಗೂ ಮದುವೆ ಆಗಿದೆ ಅನ್ಸುತ್ತೆ, ಆಲ್ಮೋಸ್ಟ್ ಆಗಿದೆ. ಸ್ವಲ್ಪ ದಿನ ಚಿಕ್ಕ ವಯಸ್ಸಲ್ಲಿ ನೋಡಿದ್ದೀನಿ ನಾನು, ಹೋಗಿದ್ದೆ ಅವ್ರ ಊರಿಗೆ.
ನಾವು ಇವಾಗಲೂ ಹೋಗ್ತಾ ಇರ್ತೀವಿ ಅವ್ರ ಊರಿಗೆ, ದೇವ್ರಿಗೆ, ಮನ್ದೇವ್ರಿಗೆ.
ಅಂದರೆ ಪೂಜೆ ಮಾಡ್ಕೊಂಬರಕ್ಕೆ ಹೋಗ್ತೀವಿ ಮನೆದೇವ್ರಿಗೆ. ಅದು ಬಿಟ್ಬಿಟ್ಟು ಅವ್ರ ಜೊತೆ ಅವ್ರಿಗೆ ಇನ್ನೊಬ್ರು ಮದುವೆ ಆಗಿದ್ರಲ್ಲ, ಅವರೆಲ್ಲ ಚೆನ್ನಾಗೇ ಮಾತಾಡ್ಸ್ತಾರೆ ನಮ್ಮನ್ನು. ಆಮೇಲೆ ಅವ್ರ ಮಕ್ಕಳು ಅಷ್ಟೇ ಚೆನ್ನಾಗೇ ಮಾತಾಡಿಸ್ತಾರೆ. ಹೋಗ್ಬಿಟ್ಟು ಬಂದಿದ್ದೆ ಒಂದೇ ಸಲ ಅಷ್ಟೇ ನನಗೆ ನೆನಪಿರೋಂಗೆ. ನಾನು ಸ್ವಲ್ಪ ದೊಡ್ಡ ಹುಡುಗ ಆಗಿದ್ದೆ ಅವಾಗ. ಅಲ್ಲಿ ನೋಡಿದ್ರೆ ಅವ್ರದ್ದೇನು ತಪ್ಪು ಅಂತ ಏನೋ ಅನ್ಸಲ್ಲ. ನಾನು ಬಂದಿರೋದು ನಮ್ಮ ಅಪ್ಪನ ಬಿಟ್ಟು ಚಿಕ್ಕ ವಯಸ್ಸಲ್ಲೇ, ಅಂದರೆ ನಮ್ಮ ದಿವನ ಏಜ್ಗಿಂತ ಚಿಕ್ಕವನೇ ಅನ್ಸುತ್ತೆ. ಆವಾಗಲೇ ಕರ್ಕೊಂಬಂದ್ಬಿಟ್ಟಿದ್ದಾರೆ ನಮ್ಮಜ್ಜಿ. ಚೆನ್ನಾಗಿ ನೋಡ್ಕೊಳ್ಳಲ್ಲ, ಕೆಲಸಕ್ಕೆ ಇಬ್ಬರೂ ಬಿಟ್ಬಿಟ್ಟು ನನ್ನ ಮನೇಲಿ ಕೂಡ ಹಾಕ್ಬಿಟ್ಟು ಹೋಗೋರಂತೆ ಆ ವಯಸ್ಸಲ್ಲಿ, ಈ ದಿವನ ವಯಸ್ಸಲ್ಲಿ ಹೆಂಗಿರುತ್ತೆ ಹೇಳಿ ವಯಸ್ಸು. ಒಂದು ಇಡೀ ಅನ್ನ ಕೊಟ್ಬಿಟ್ಟು ಹೋಗಿರೋರಂತೆ. ಸಂಜೆ ತನಕ ಅದನ್ನು ತಿನ್ಕೊಂಡಿರ್ಬೇಕಂತೆ ನಾನು. ಮಕ್ಕಳು ಯಾವ ತಿನ್ಕೊಂಡಿರ್ತಾವೆ, ಕಿತ್ತ ಅಳ್ಳಾಡ್ಕೊಂಡು ಚೆಲ್ಲಾಡ್ಕೊಂಡು ಮಾಡ್ತಾವಲ್ಲ. ನಮ್ಮ ಅಜ್ಜಿ ಬಂದು ನೋಡಿ, ನಮ್ಮ ಮಾಮ ಬಂದು ನೋಡಿ, ಈ ಥರ ಎಲ್ಲ ಹಿಂಗೆ ಮಾಡ್ತಾರೆ, ಸಾಯಿಸ್ಬಿಡ್ತಾರೆ ಅವನ್ನ, ಕರ್ಕೊಂಬಂದ್ಬಿಡು ಅಂತ ನಮ್ಮ ಮಾಮ ಹೇಳಿ ಅಜ್ಜಿಗೆ, ನಮ್ಮ ಅಜ್ಜಿ ಕರ್ಕೊಂಬಂದಿರೋ ನನ್ನ. ಕರ್ಕೊಂಬಂದು ಹ್ಞೂ
ಚಿಕ್ಕದ್ರಿಂದ ನಾವು ಅಜ್ಜಿನೇ ನೋಡ್ಕೊಂಡಿರೋದು. ನನ್ನ ಮದುವೆ ಆಗೋವರೆಗೂ, ಮದುವೆ ಆದ್ಮೇಲೂ 1 ವರ್ಷ 2 ವರ್ಷ ಅಲ್ವೇ ಇದ್ದಿದ್ದು ನನ್ನ ಜೊತೆ.
ಹ್ಞೂ
2 ವರ್ಷದವರೆಗೂ ಅಜ್ಜಿನೇ. ಸಂಜೆ ಇತ್ತು ಅಂದರೆ ಅವ್ನಿಗೆ ಹಂಗೆ ಮಾಡು ಹಿಂಗೆ ಮಾಡು ಅಂತ ನನಗೆ ಹೇಳೋರು. ಯಾಕೆ ಎಷ್ಟು ಪ್ರೀತಿ ತೋರಿಸೋರು ಅಂದರೆ ಇವ್ರು ಕಂಡ್ರೆ ತುಂಬಾನೇ ಪ್ರೀತಿ. ಇವಾಗಲೂ ಅಷ್ಟೇ ಇಟ್ಕೊಂಡಿದ್ದಾರೆ. ಅಷ್ಟು ನನಗೆ ಹೇಳೋರು ಹಂಗೆ ಮಾಡು ಹಿಂಗೆ ಮಾಡು, ಅವ್ನು ಬರ್ತಾರೆ ಎಷ್ಟು ಪ್ರೀತಿ ಅಂದರೆ ಅದು ನೋಡೋಕ್ಕಾಯ್ತಿರ್ಲಿಲ್ಲ.
ಇನ್ನೊಂದೇನು ಗೊತ್ತಾ ಗೈಸ್, ನಾನು ಚಿಕ್ಕ ವಯಸ್ಸಲ್ಲಿ ಇಷ್ಟೋ ಸ್ವಲ್ಪ ಒಂದು ಸ್ವಲ್ಪ ಬುದ್ಧಿ ಕಲ್ತಿದ್ದೀನಿ ಅಂದರೆ ನಮ್ಮ ಅಜ್ಜಿಯಿಂದನೇ.
ಇದೇನು ಇಷ್ಟೊಂದು ಪ್ರೀತಿ ಮಾಡುತ್ತೆ ಅಂತ ಅನ್ಸೋದು ನನಗೂ.
ಆವಾಗಲೇ ಅಂಗಡಿ ಇತ್ತು ನಮ್ಮದು, ಅಂಗಡಿ ನಡೆಸ್ತಾಯಿದ್ರು. ಅಂಗಡಿಗೆ ಸಂತೆಗೆಲ್ಲ ಕರ್ಕೊಂಡು ಹೋಗೋರು, ಇಲ್ಲ ರೇಷನ್ ತರಕ್ಕೆ ಏನಾರು ಕರ್ಕೊಂಡು ಹೋಗೋರಲ್ಲ, ಅಲ್ಲಿ ಕುಂಡ್ರಿಸಿರೋರು. ಅಜ್ಜಿ ಕುತ್ಕೊಂಡ್ಬಿಟ್ಟು ನನ್ನ ಹೋಗಿ ತಗೊಂಬನ್ನಿ ತಗೊಂಬನ್ನಿ ಅಂತ ಕಳ್ಸೋದು, ದುಡ್ಡು ಕೊಟ್ಟು ಹೋಗಿ ಅಲ್ಲಿ ತಗೊಂಬ, ಹೋಗಿ ತಗೊಂಬ ಅಂಗಡಿಗೆ ರೇಷನ್ನ. ಅದು ತಗೊಂಡು ಸಂತೆಯಿಂದ ಊರಿಗೆ ಬಂದು ಅಂಗಡಿಗೆ ಹಾಕೊಂಡು ಮಾರಿವು. ಸೊ ಹಂಗೆ ಊರಲ್ಲಿ ತರಕಾರಿ ಬೆಳೆಯೋದು, ಅದನ್ನು ಮಾರ್ಕಮ್ಮ ಅಂತ ಕಳ್ಸೋದು. ಆಮೇಲೆ ಹೂವು ಮಲ್ಲಿಗೆ ಎಲ್ಲ ಕಾಕ್ಟ ಒಂದು 50 ಗಿಡ ಹಾಕೊಂಡಿತ್ತು ನಾನು ಅಜ್ಜಿ ಸೇರಿಕೊಂಡು, ಅದನ್ನು ಬಿಡಿಸೋದು. ಅಲ್ಲಿಂದ ಒಂದು 5 ಕಿಲೋಮೀಟ್ರ್ ನುಗ್ಗೇಳಿ ಅಂತೈತೆ, ಅಲ್ಲಿಗೆ ಹೋಗ್ಬಿಟ್ಟು ಹೋಗಿ ಹಾಕ್ಬಿಟ್ಟು ಬಾ, 100 ಗ್ರಾಮ್ಸ್ ಬಂದ್ರೂ ಕಳ್ಸೋದು, ಹೋಗು ಸೈಕಲಲ್ಲಿ ಹೋಗಿ ಹಾಕ್ಬಿಟ್ಟು ಬಾ, 5 ರೂಪಾಯಿ 10 ರೂಪಾಯಿ ಸಿಗುತ್ತೆ ಹೋಗು ಅಂತ ಕಳ್ಸೋರು.
ನನಗೆ ಹೇಳ್ತಾ ಇರ್ತಾರೆ ಇದೆಲ್ಲನೂ.
ಅಲ್ಲಿಂದ ಒಂದೊಂದು ರೂಪಾಯಿಗೂ ಕಷ್ಟಪಟ್ಟು ಬೆಳೆಸಿ ಸ್ವಲ್ಪ ಬುದ್ಧಿ ಕಲಿಸಿದೆ ನಮ್ಮಜ್ಜಿ.
ಈಗಲೂ ಇಲ್ಲಿದ್ದಾಗೂ ಅಷ್ಟೇನೆ, ಬೆಳಿಗ್ಗೆ ಬೇಗ ಮಾಡಬೇಕು, ಸಂಜೆ ಸ್ನ್ಯಾಕ್ಸ್ ಹಂಗೆ ಏನಾದ್ರು ಇರಲೇಬೇಕಾಗಿತ್ತು, ಅದು ಮಾಡಲೇಬೇಕು. ಇಲ್ಲಾಂದ್ರೆ ನಾನು ಏನು ಮಾಡಿಲ್ಲ ಅಂದ್ರೆ ಅಜ್ಜಿನೇ ಹೋಗಿ ಮಾಡಿ ಎಲ್ಲ ಮಾಡ್ಕೊಡೋದು ಅವ್ರಿಗೆ.
ಕೆಲಸ ಮಾಡಿ ಸುಸ್ತಾಗಿ ಬಂದಿರ್ತಾನೆ, ಏನಾರು ತಿನ್ನೋಕೆ ಕೊಡೋಣ,
ಎಷ್ಟು ಅಂದ್ರೆ ಅವ್ರಿಂದ ಅಜ್ಜಿನೇ ಅರ್ಧ ತುಂಬ ಕಲ್ತ್ಕೊಂಡಿರೋದು ನಾನು. ಇಲ್ಲಾಂದ್ರೆ ಎಲ್ಲಿ ನನ್ಗೇನು ಗೊತ್ತೈತಿ, ಅಡುಗೆ ತಿಂಡಿನೇ ಮಾಡಕ್ ಬರ್ತಿತ್ತಿಲ್ಲ ಅಂದ್ರೆ ನಂಗೆ. ಮುದ್ದೆ ತಿರ್ಕೋದನ್ನು ಅಜ್ಜಿನೇ ಹೇಳ್ಕೊಟ್ಟಿದ್ದು. ತಪ್ಪಾಯ್ತಾ ಬಿಡು, ಒಂದ್ಸಲಿ ತಪ್ಪಾದ್ರಾಗ್ಲಿ ಇನ್ನೊಂದ್ಸಲಿ ಮಾಡು, ತಪ್ಪಾಯ್ತಾ ಇರ್ತಾ ಮಾಡ್ತಾನೆ ಇರು, ಕಲ್ತ್ಕೊಡ್ತೀಯ ಅಂತ ಅಂದ್ಬಿಟ್ಟು.
ಚೆನ್ನಾಗಿ ಬರುತ್ತೆ.
ಮುದ್ದೆ ಮಾಡೋಕ್ಕೆ ಬರ್ತಿತ್ತಿಲ್ಲ ನಂಗೆ. ಒಂದು ಕಾಫಿ ಟೀ ಅದೇ ಎರಡೇ ಮಾಡಕ್ ಬರ್ತಿದ್ದು.
ಅಜ್ಜಿನೇ ಕಲ್ಸ್ಕೊಡ್ತು, ಒಂದ್ಸಲ ಹೇಳ್ಕೊಡ್ತಾ ಚೆನ್ನಾಗಿ ಕಲ್ತ್ಕೊಂಬಿಟ್ಲು.
ಆಮೇಲೆ ಚಪಾತಿ ಟೊಮೊಟೊ ಗೊಜ್ಜು ಅಷ್ಟೇ ಕಲ್ತ್ಕೊಂಡ್ಬಂದಿದ್ದು ನಾನು. ಫಸ್ಟ್ ಮನೆಗೆ ಬಂದಾಗ್ಲೂ ಚಪಾತಿ ಟೊಮೊಟೊ ಗೊಜ್ಜೆ ಮಾಡ್ತಿದ್ದಲ್ಲ ಮುದ್ದೆ.
ಇನ್ನೇನು ಮಾಡೋಕೆ ಬರುತ್ತೆ, ಕಲ್ತಿರೋದು ಇನ್ನೇನು ಮಾಡ್ಕೊ, ಎಲ್ಲರೂ ಕಲ್ತ್ಕೊಂಬಂದಿರಲ್ಲ.
ಸೊ ಮದುವೆಯಾಗಿ ಹೋಗೋರು ಯಾರನ್ನೂ ಕಲ್ತ್ಕೊಂಡು ಹೋಗಿರಲ್ಲ. ಅವ್ರು ಎಲ್ಲ ಒಬ್ಬೊಬ್ರು ನೂರಲ್ಲ ಒಂದು 10 ಜನ ಕಲ್ತಿರ್ಬೋದೇನೋ, 90 ಜನ ಕಲಿದಲೇ ಹೋಗೋದು. ಅಲ್ಲೋಗಿ ಕಲ್ತ್ಕೋತಾರೆ, ಇನ್ನು ಏನು ಗೊತ್ತಿರಲ್ಲ ಅವ್ರಿಗೆಲ್ಲ. ಸೊ ನಮ್ಮ ಅತ್ತೆ ಅವರೆಲ್ಲ ಕಲ್ತ್ಕೊಂಡೇ ಏನು ಬಂದಿಲ್ಲ. ನಮ್ಮ ಅಜ್ಜಿನೇ ಎಲ್ಲ ತಿಳಿಸಿ ಹೇಳ್ಕೊಟ್ಟು ಇವತ್ತು ಸ್ವಲ್ಪ ಎಲ್ಲ ಕಲ್ತ್ಕೊಂಡಿರ್ತಾರೆ. ಹಾಗೆ ನಮ್ಮ ಅಜ್ಜಿ ತುಂಬ ಎಲ್ಲರಿಗೂ ಒಂಥರ ನಮ್ಮ ಮನೆಗೆ ಒಂಥರ ಸ್ಟ್ರೆಂತ್ ನಮ್ಮ ಅಜ್ಜಿ.
ಹಾಲ್ಪಜ್ಜಿ ಅಂತೇನೋ ಮಾಡಿದ್ದು, ನನಗದು ಮಾಡೋದೇ ಇಲ್ಲ ಬಿಡಿ, ಮನೇಲಿ ಬೈತಾ ಇರ್ತಾರೆ ಮಾಡು ಮಾಡು ಅಂತ.
ಹ್ಞೂ
ನಾನು ಮಾಡೋದೇ ಇಲ್ಲ ಹಾಲ್ಪಜ್ಜಿ, ಮಾಡ್ಕೊಳಂಗೆ ಅವಳು.
ಇವಾಗ ಕೆಲವೊಂದು ಸಾಂಬಾರುಗಳಿಗೆ ಬರಲ್ಲ, ಒಂದು ಲಿಮಿಟೆಡ್ ಸಾಂಬಾರು ಅಷ್ಟೇ ಬರೋದು ಇವಳಿಗೆ. ಅಜ್ಜಿ ಹಂಗಲ್ಲ, ಪ್ರತಿದಿನ ಒಂದು ಸಾರು ಮಾಡೋದು. ನಾನು ಇವತ್ತು ಅನ್ನ ಸಾಂಬಾರು ತಿನ್ನಲ್ಲ, ಈ ಥರ ಎಲ್ಲ ತಿಂತಾನೆ ಇರಲಿಲ್ಲ ಅಜ್ಜಿದಾಗ. ಬೆಳಗ್ಗೆ ಅನ್ನ ಸಾಂಬಾರು ಮಾಡಿದ್ಯಾ ಅಂತ ಬೈತಾನಲ್ಲ ಅಂದ್ಬಿಟ್ಟು ತಿಂಡಿ ನನಗೋಸ್ಕರ ಏನಾರು ಮಾಡಿಕ್ಕೋದು.
ಅಂದ್ರೆ ಇವ್ರು ಇವಾಗ್ಲೂ ಏನೋ ಇಬ್ರು ಮಕ್ಳಿರೋದಕ್ಕೆ ಸುಮ್ನಿರೋದು, ಇಲ್ಲಾಂದ್ರೆ ನನ್ಗೇನ್ ಸುಮ್ನೆ ಬಿಡಲ್ಲ, ನಂಗೂನು ಬೈಯೋದೇನೆ ಅದೇ ತರ.
ಬೆಳಗ್ಗೆ ಅನ್ನ ಸಾಂಬಾರು ತಿನ್ನೋಕೆ ಇಷ್ಟ ಆಗಲ್ಲ ನನಗೆ. ಏನೇನು ಮಾಡೋದು, ಮಕ್ಳು ಇಟ್ಕೊಂಡು ನೋಡ್ಕೊಳಕ್ಕೆ, ಆ ಮಕ್ಳು ನನಗೆ ಕೊಡ್ತಾರ ನೋಡ್ಕೊಳ್ಳಿ ಅಂತವ, ಅದು ಹೆವಿ ಹಿಂಸೆ ಅಂದ್ಬಿಟ್ಟು ನಾನೇ ಹೋಗಿ ಕೊಟ್ರೆ ಅನ್ನ ತಿನ್ನೋಣ ಅಂದ್ಬಿಟ್ಟು ಚಪಾತಿ ಇಟ್ಟಿತ್ತು, ಚಪಾತಿ ಮಾಡಿಲ್ಲ.
ಅಂದ್ರೆ ಮನೇಲಿ ದೊಡ್ಡೋರಿದ್ರೆ ಪ್ರೆಗ್ನೆನ್ಸಿ ಟೈಮಲ್ಲಿ, ಖುಷಿ ಪ್ರೆಗ್ನೆನ್ಸಿ ಟೈಮಲ್ಲಿ ಅಜ್ಜಿ ಇದ್ರೆ ನಿಜವಾಗ್ಲೂ ನಾರ್ಮಲ್ ಆಗಿರೋದೇನೋ ಅನ್ಸುತ್ತೆ ನನಗೆ.
ಭಯ ಇರುತ್ತೆ ಸ್ವಲ್ಪ. ಕೆಲಸ ಎಲ್ಲ ಮಾಡಿಸೋದು,
ಡೈಲಿ ಮನೆ ಕೆಲ್ಸನ ಕಡಿಮೆ ಮಾಡೋದು ನನಗೆ, ಅಜ್ಜಿನೂ ಹೆಲ್ಪ್ ಮಾಡ್ಕೊಡೋದು ನನಗೆ ಕಡಿಮೆ ಇರೋದು. ಅವಾಗ ವಾಕ್ ಡೈಲಿ ಕಳ್ಸೋದು, ಕೆಲಸ ಬೇಕಾದ್ರೆ ಕಡಿಮೆನೆ ಮಾಡುವ, ವಾಕ್ ಮಾಡು ಅಂತ ಹೇಳೋದು. ಆ ಮನೇಲಿ ಇದ್ದಾಗ ಹಂಗೆ ಮಾಡೋದು.
ಆಮೇಲೆ ಚೆನ್ನಾಗಿ ತಿನ್ಸೋದು ಮಾಡೋದಿದೆ,
ಆಮೇಲೆ ಖರ್ಜೂರ ಬಿಡ್ಸೋದು, ಆ ಮನೇಲಿ ಇದ್ದಾಗ ಖರ್ಜೂರ ಬಿಡ್ಸೋದು, ಆಮೇಲೆ ಹೂವು ಹೊಲಿಯೋದು, ಅದೆಲ್ಲ ಟೈಮ್ ಪಾಸ್ ಚೆನ್ನಾಗಿತ್ತು ಫ್ರೆಂಡ್ಸ್.
ಹೂವು ಕಟ್ಟೋದು.
ಆ ಮನೇಲಿ ಇದ್ದಾಗ ತುಂಬಾ ಖುಷಿಯಾಗಿತ್ತು ಅಲ್ಲ ಮಧು? ಹಂಗನ್ಬಿಟ್ಟು ಜಗಳ ಅಂತ ಏನ್ ಜಗಳ ಆಡ್ಲೆಲ್ಲ ಇರ್ತಿದ್ದಿಲ್ಲ, ಜಗಳನೂ ಆಡೋವು, ಹಂಗೆ ಖುಷಿಯಾಗೂ ಇತ್ತು.
ಸೊ ಇವಾಗ ಏನು ಮಾಡೋದು?
ಅಜ್ಜಿಗೆ ಏನಂದ್ರೆ ನಾನು ಇವರು ಜಗಳ ಆಡಂಗಿಲ್ಲ, ಅದೊಂದೇ ಪ್ರಾಬ್ಲಮ್ ಅಜ್ಜಿಗೆ ಇದ್ದಿದ್ದು.
ಹಾಂ,
ನನ್ ಕಣ್ಮುಂದೆ ನೀವು ಜಗಳ ಆಡ್ಬೇಡಿ, ನಮ್ಮನ್ನ ಆಡ್ಕೋರ್ ಮುಂದೆ ಚೆನ್ನಾಗಿರ್ಬೇಕು, ಆಡ್ಕೊಂಡಿರ್ತಾರ ಅಂಥವ್ರ ಮುಂದೆ ನೀವಿಬ್ರು ಚೆನ್ನಾಗಿರ್ಬೇಕು ಅಂತ ಇತ್ತು.
ಸೊ ಗಾಳಿ ಹೆವಿ ಬೀಸ್ತಾ ಇದೆ, ನಿಮ್ಮ ವಾಯ್ಸು ಕೇಳಿಸಲ್ವೇನೋ?
ಅಣ್ಣ
ನಮ್ಮ ದೇವ ಸೈಕಲ್ ತಗೊಂಬಂದಿದ್ದೆ ನಾನು. ಖುಷಿನೂ ಇಲ್ಲೇ ಬಂದು ಕೂತೈತೆ ಗಾಯ್ಸ್, ಯಾವ ಒಂದು ಗೊತ್ತೇ ಇಲ್ಲ ನನಗೆ.
ಅವ್ನ್ ಪಾಡು ಒಂದ್ ಕಾಯಿ ಇಲ್ಲ ಅದ್ರಲ್ಲಿ ಸುಮ್ನೆ ಕೆಲ್ಸ ಐತೆ ಅದಕ್ಕೆ.
ಬನ್ನಿ, ಅವರಿಬ್ರಿಗೂ ಸ್ನಾನ ಮಾಡಿಸ್ಬೇಕು, ಟೈಮ್ ಆಗುತ್ತೆ.
ಸ್ನಾನ ಮಾಡಿಸ್ಬೇಕು, ಟೈಮ್ ಆಗುತ್ತೆ. ಆಮೇಲೆ ಇನ್ನೂ ಏನೋ ಹೇಳೋಣ ಕೊಡೆ ಅವ್ರ ಬಗ್ಗೆ. ಅವ್ರ ಬಗ್ಗೆ ಅಲ್ಲ, ನನ್ನ ಬಗ್ಗೆ. ಕನ್ನಡ ಫಸ್ಟ್ ಕಲ್ತ್ಕೊ ಅಂತ ಯಾರೋ ಕಮೆಂಟ್ ಹಾಕಿದ್ರು ಫ್ರೆಂಡ್ಸ್. ನಾನು ಇಂಗ್ಲೀಷಲ್ಲಿ ಮಾತಾಡ್ತೀನಿ ಅನ್ನೋದೇ ಗೊತ್ತು ನನಗೆ. ನಂಗೆ ಅಂದ್ರೆ ನಾನು
ಫೇಸ್ಬುಕ್ಕಲ್ಲಿ ಏನಾರು ಒಬ್ಬರಾದ್ರೆ ಒಂದು ಕಮೆಂಟ್ ಹಾಕೇ ಹಾಕ್ತಾರೆ ಕೆಟ್ಟದಾಗಿ.
ಇಂಗ್ಲೀಷಲ್ಲಿ ಮಾತಾಡ್ತೀನಿ ಅಮ್ಮದು, ನಂಗೆ ಇಂಗ್ಲೀಷ್ ಬರುತ್ತಾ ಅಮ್ಮದು?
ಅದೇ ಬರೋದೇ ಇಲ್ಲ, ನಯ ಪೈಸಾ ನಾಲೆಡ್ಜ್ ಇಲ್ಲ ಇಂಗ್ಲೀಷ್ದು.
ಇಂಗ್ಲೀಷಲ್ಲಿ ಮಾತಾಡ್ತಿದ್ದೀನ ಅಂತ ಹೇಳಿ, ಯಾವ್ದು ಇಂಗ್ಲೀಷಲ್ಲಿ ಪದ ಬಂದಿದೆ ಅಂತ ಹೇಳಿ.
ಆದ್ರೂ ಹುರ್ಕೊಳ್ಳೋರು ಇದ್ದೇ ಇರ್ತಾರಲ್ಲ, ನಾವು ಹೆಂಗೆ ಇದ್ರು ಒಬ್ರಾದ್ರೂ ಹುರ್ಕೊಳ್ಳೇಬೇಕು. ಒಂದು ಕೆಟ್ಟದಾಗ ಕಮೆಂಟ್ ಹಾಕ್ಬೇಕು, ಇಲ್ಲಾಂದ್ರೆ ಒಂದು ಕೋಪ ಮಾಡ್ಕೊಳ್ಳೋ ಒಂದು ಎಮೇಜ್ ಬರುತ್ತಲ್ಲ, ಅದನ್ನ ಹಾಕ್ಲೇಬೇಕು.
ಅಲ್ಲ, ನಾನು ಏನಾದ್ರು ಇಂಗ್ಲೀಷ್
ಯೂಟ್ಯೂಬಲ್ಲಿ ಇಲ್ಲ ಮೋಸ್ಟ್ಲಿ ಇದ್ರೆ ಹಾಕ್ಬಿಡಾರ ಅಲ್ಲೂ.
ಏನು ಮಾಡೋಕ್ಕಾಗಲ್ಲ.
ಯೂಟ್ಯೂಬಲ್ಲಿ ಎಲ್ಲ ಆಲ್ಮೋಸ್ಟ್ ಒಳ್ಳೆ ಕಮೆಂಟ್ಗಳೇ ಬರ್ತಿದೆ.
ನೀವು ಏನೇ ಮಾಡಿದ್ರು ಗೈಸ್ ನಮ್ಗೆ ಒಳ್ಳೇದೇ ಆಗುತ್ತೆ. ನೀವು ಲೈಕ್ಸ್ ಮಾಡೋದ್ರಿಂದ ನಮಗೂ ಅನುಕೂಲ, ಇನ್ನೊಬ್ರಿಗೆ ರೆಕಮೆಂಡ್ ಮಾಡುತ್ತೆ. ನೀವು ಯಾವುದೇ ಲೈಕ್ಸ್ ಮಾಡಿದ್ರು ಅದು ಇನ್ನೊಬ್ರಿಗೆ ರೆಕಮೆಂಡ್ ಮಾಡುತ್ತೆ. ಜಾಸ್ತಿ ಕಮೆಂಟ್ ಹಾಕಿದಷ್ಟು ಫೇಸ್ಬುಕ್ಕಲ್ಲಿ ನಮ್ಗೆ ಜಾಸ್ತಿ ರೀಚ್ ಸಿಗುತ್ತೆ, ಜಾಸ್ತಿ ವ್ಯೂಸ್ ಬರುತ್ತೆ, ಜಾಸ್ತಿ ವ್ಯೂಸ್ ಬಂದಷ್ಟು ಜಾಸ್ತಿ ದುಡ್ಡು ಬರುತ್ತೆ.
ನಂಗೆ ಇದೇನಲ್ಲ, ಏನಾದ್ರು ಇಂಗ್ಲೀಷಲ್ಲಿ ಮಾತಾಡ್ತಿದ್ದೀರ ಅಂತ ನನಗೆ ಡೌಟ್ ಬಂದ್ಬಿಡ್ತು ನೀವು ಕನ್ನಡದಲ್ಲಿ ಮಾತಾಡಿ ಅಂತ ಹೇಳಿದ್ಕೆ.
ನೀವು ಎಷ್ಟೇ ಏನಾರ ಮಾಡ್ಕೊಳ್ಳಿ. ಸೆಕೆಂಡ್ ಪೇಮೆಂಟ್ ಬರೋದ್ರಲ್ಲಿದೆ, ಬಂದಾಗ ಲೈವಲ್ಲಿ ತೋರಿಸ್ತೀನಿ ಎಷ್ಟು ಬಂತು ಏನು ಅಂತ. ತುಂಬ ಜನ ಕೇಳ್ತಾ ಇದ್ರಲ್ಲ ಫೇಸ್ಬುಕ್ಕಿಂದ ಏನು ಯೂಸು ಏನು ಯೂಸು ಅಂತ. ಅದು ಪೇಮೆಂಟ್ ಬಂದಾಗ ನಾನು ಅಕೌಂಟಿಗೆ ಬಂದಾಗ ತೋರಿಸ್ತೀನಿ. ಮೋಸ್ಟ್ಲಿ ನೆಕ್ಸ್ಟ್ ಮಂತು 25ಕ್ಕೆ ಬರುತ್ತೆ ಸಂಬಳ. ಬರೋದು 25ನೇ ತಾರೀಕು. ಈ ತಿಂಗಳು ಬರೋಲ್ಲ, ಈ ತಿಂಗಳು ಮುಗ್ದೋಗ್ಬಿಟ್ಟಿದೆ. ಇವಾಗ $100 ಆಗಿದೆ. ನೆಕ್ಸ್ಟ್ ಮಂತ್ ಬರುತ್ತೆ. ಅಲ್ಲಿ ತನಕ ನೆಕ್ಸ್ಟ್ ಮಂತ್ ಅಂದರೆ ಮಾರ್ಚ್ 25 ಗಂಟ ವೆಯ್ಟ್ ಮಾಡಬೇಕು. ಮದುವೆ ಟೈಮಲ್ಲಿ ಕರೆಕ್ಟಾಗಿ ವೀಡಿಯೋ ಹಾಕಿದರೆ ಈ ಮಂತು ಪೇಮೆಂಟ್ ಬಂದಿರೋದು.
ಮದುವೆ ಟೈಮಲ್ಲಿ ಕರೆಕ್ಟಾಗಿ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ನನಗೆ ನನಗೂ ಅಪ್ಲೋಡ್ ಮಾಡ್ಬೋದಾಗಿತ್ತು.
ನೆಟ್ವರ್ಕ್ ಇರಲಿಲ್ಲ. ಆಮೇಲೆ ಊರಿಗೆ ಹೋಗಿದ್ದಲ್ಲ ಅವಾಗಲೇ
ಅಂದ್ರೆ ನನ್ನಲ್ಲಿ ಪಾಪ ಮಕ್ಳು ನೋಡ್ಕೋಬೇಕು, ಇವ್ರಿಗೆ ಮಾಡ್ಬೇಕಂದ್ರೆ ಅವ್ರಿಗೆ ಕೆಲ್ಸಗಳಿತ್ತು. ನನಗೂ ಆ ಥರ ಪ್ರಾಬ್ಲಮ್, ಇವರಿಗೂ ಆ ಥರ ಇತ್ತು. ಇಲ್ಲಾಂದ್ರೆ ನಾನಾರು ಅಪ್ಲೋಡ್ ಮಾಡ್ಬಿಟ್ಟಿರ್ಬೋದಾಯ್ತು.
ಲೈವಲ್ಲಿ ತೋರಿಸ್ತೀವಿ.
ಮಕ್ಳು ಒಂಚೂರು ದೊಡ್ಡವರಾದ್ರೆ ನಮ್ ಇಬ್ರಿಗೂ ಪ್ರಾಬ್ಲಮ್ ಆಗಲ್ಲ.
ಮೋಸ್ಟ್ಲಿ $110 120 ಆಯ್ತವೆ ಎರಡರಿಂದ. ಇದೊಂದು 120, ಅದೊಂದು 120, ಒಂದು 10-20 ಸಾವಿರ ಬರುತ್ತೆ ನೆಕ್ಸ್ಟ್ ಮಂತ್. ಅದು 4 ತಿಂಗಳಿಗೆ
ನೋಡೋಣ, ಯಾಕೆ ನಾವ್ ಹೇಳೋದು ಇವಾಗ, ಅದನ್ನೊಂದು ಲಾಗ್ ಮಾಡಿ ನೋಡ್ ಹೇಳ್ತೀವಿ.
ಅದು ಅಷ್ಟೇ ಬರೋದು, ಅಷ್ಟೇ ಬರುತ್ತೆ ಗೈಸ್ ಅನ್ಸುತ್ತೆ. ಯಾವ್ದಾರು ಒಂದು ವೀಡಿಯೋ ವೈರಲ್ ಆಗಿಬಿಟ್ರೆ ಹೇಳೋಕ್ಕಾಗಲ್ಲ, ಹೆಂಗೆ ಬೇಕು ಹಂಗೆ ಅಮೌಂಟ್ ಬರುತ್ತೆ. ಯೂಟ್ಯೂಬಿಂದ ಫೇಸ್ಬುಕ್ಕಿಂದ ದುಡ್ಡು ತುಂಬಾ ಇದೆ.
ಮಕ್ಳು ಇವಾಗ ದೊಡ್ಡವರಾಗ್ತಿದ್ದಾರೆ,
ಯಾರಾದರೂ ಮಾಡಂಗಿದ್ರೆ ಮಾಡ್ಬೋದು, ತುಂಬ ದುಡ್ಡಿದೆ.
ನಾವು ಒಳ್ಳೊಳ್ಳೆ ವಿಡಿಯೋಸ್ ಮಾಡು ಹಾಕ್ಬೇಕು ಇನ್ಮೇಲೆ ಅನ್ಕೊಂಡಿದೀವಿ, ನೋಡೋಣ.
ಪರವಾಗಿಲ್ಲ, ನಮ್ಗೊಂದು ಸ್ವಲ್ಪ ಸಪೋರ್ಟು ಸಿಗ್ತೈತೆ. ಒಂದು 2000 ಜನ ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದೀರಾ, ಅದರಿಂದ ಒಂದು 100-200 ರೂಪಾಯಿ ಸಿಗ್ತೈತೆ ಪ್ರತಿದಿನ, ಆಗುತ್ತೆ ಖರ್ಚಿಗೆ. ಬನ್ನಿ ಒಳಗಡೆ ಹೋಗಿ ಸ್ನಾನ ಮಾಡ್ಸೋಣ. ತುಂಬ ಲೆಂತಿ ಆಗ್ಬಿಡುತ್ತೆ ಅನ್ಸುತ್ತೆ ಈ ವಿಡಿಯೋ. ಇದೆ 10 ನಿಮಿಷ ಆಗೋಯ್ತು. ಹಾಕೋಣ ಒಂದು ಎಷ್ಟು ದೊಡ್ಡ ವಿಡಿಯೋ ಆದರೂ ಪರವಾಗಿಲ್ಲ, ಹಾಕೋಣ.
ಎಲ್ಲರೂ ಕೇಳ್ತಾ ಇರ್ತಾರೆ ಲೆಂತಿ ವಿಡಿಯೋಸ್ ಹಾಕಿ ಬ್ರೋ, ಲೆಂತಿ ವಿಡಿಯೋಸ್ ಹಾಕಿ ಬ್ರೋ ಅಂತ.
ಫುಲ್ ನೋಡಿದ್ರೆ ಏನು ಹಾಕ್ಬೋದು, ಫುಲ್ ನೋಡೋದಲ್ಲ ಅದಕ್ಕೆ. ಇದೊಂದು ವಿಡಿಯೋ ಲೆಂತಿ ಬರುತ್ತೆ, ನೆಕ್ಸ್ಟ್ ವಿಡಿಯೋ ಎಲ್ಲ ಕಡಿಮೆ ಬರುತ್ತೆ, ಓಕೆನಾ? ನಮ್ಮ ಪಾಪಕ್ಕೆ ಸ್ನಾನ ಮಾಡಿಸಿ ಜುಟ್ಟು ಹಾಕಿ ಅದೊಂದು ವಿಡಿಯೋ ಮಾಡಿ ಎಂಡ್ ಮಾಡ್ತೀನಿ. ಒಂದೇ ತಟ್ಟೆಯಲ್ಲಿ 4 ಜನ ಕುತ್ಕೊಂಡು ತಿನ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ನಾನು ಎಲ್ಲಿರ್ತೀನೋ ಅಲ್ಲಿಗೆ ಬರ್ತಾವೆ ಗೈಸ್, ಎಲ್ಲರಿಗೂ ತಿನ್ನಕ್ಕೆ ಬಿಡ್ತಾಯಿಲ್ಲ. ನಮ್ಮ ನವೀನ್ ಓಡ್ ಬಂದು, ಇವರು ಓಡ್ ಬಂದರು. ಇದಕ್ಕೆ ಜುಟ್ಟು ಹಾಕ್ತೀವಿ ಅಂದಿದ್ವಲ್ಲ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀವಿ. ಇವಾಗ ಒಂದು ನಿದ್ದೆ ಮಾಡೋ ಟೈಮ್ ಅಂತೆ, ಇವಾಗ ಬೇಡ ರೀ, ನಾವು ಮಲ್ಕೊಳ್ಳಿ, ಆಮೇಲೆ ಜುಟ್ಟು ಹಾಕಿದ್ರೆ ಅಳ್ತಾನೆ. ಸೊ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀವಿ. ಒಟ್ಟಾರೆ ಒಂದು ಕೂದಲು ಕಟ್ ಮಾಡಿಸೋತ್ತಿಗೆ ಜುಟ್ಟು ಹಾಕ್ಬಿಟ್ಟು ವಿಡಿಯೋ ಮಾಡೇ ಮಾಡ್ತೀವಿ. ಖುಷಿ, ಎಲ್ಲರಿಗೂ ಬಾಯ್ ಮಾಡು ಮಗನೇ.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಇಲ್ಲಿ ಬಾಯ್.